ರಿಮೋಟ್ ಎಲ್ಲಿಟ್ಟು ಅಂತಾನೆ ಗೊತ್ತಿಲ್ಲ ಅಪ್ಪ.
ಹಿಂಗೆ ಹಿಂಗೆ ಫ್ಯಾನ್ ಹಾಕಿ ಫಸ್ಟು ಸ್ವಲ್ಪ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನಿಮ್ಮ ಸಿರಿಮನೆಗೆ ಸ್ವಾಗತ.
ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಸ್ಯಾಟರ್ಡೇ.
ಈವ್ನಿಂಗ್ ವ್ಲಾಗ್ ಇದು.
ಇಬ್ರು ಮಾಡ್ಕೊಂಡು ನಾನು ಮಾತ್ರ ಸ್ನಾನ ಮಾಡಿಲ್ಲ.
ಇವನು ಗಬ್ಬು ನನ್ನ ಮಗ, ಅದಕ್ಕೆ ಸ್ನಾನ ಮಾಡಿಲ್ಲ. ಇನ್ನೊಂದೇನು ಹೇಳಬೇಕು ಅಂದರೆ, ಏನೋ ಮಾಡಬಾರ್ದು ಮಾಡ್ಕೊಂಡು ಬಂದಿದ್ದಾನೆ. ಹಾಗಾಗಿ ಇವಾಗ ಇವನ್ನ ಬಿಟ್ಟು
ಅದೇನು ಸ್ವಲ್ಪನೇ.
ಸೊ ಇವಾಗ ನಾನು ಬಿಟ್ಟು ನಾವು ಡಿಮಾರ್ಟಿಗೆ ಹೋಗಿ, ಜಯನಗರ್ಗೆ ಹೋಗಿ,
ಅವನಿಗೆ ಸ್ವಲ್ಪ ಫ್ರೆಂಡ್ಸ್.
ಅಮ್ಮ, ನಂಗೆ ನೂಡಲ್ಸ್ ತೊಗೊಂಬನ್ನಿ.
ದೇವಸ್ಥಾನಕ್ಕೆ ಹೋಗಿ, ಮೋಮನೆಗೆ ಹೋಗ್ತಿದ್ವಿ.
ಜಯನಗರ ಅಲ್ಲ, ಗಾಂಧಿ ಬಜಾರ್.
ಗಾಂಧಿ ಬಜಾರ್ಗೆ ಹೋಗಿ ಮೋಮನೆಗೆ ಹೋಗ್ತಿದ್ವಿ.
ಅಮ್ಮ, ನೂಡಲ್ಸ್ ತೊಗೊಂಬನ್ನಿ ಡಿಮಾರ್ಟ್ಗೆ ಹೋಗಿರೋದು.
ನಾನು ಯಾವ ನೂಡಲ್ಸು ತರೋದಿಲ್ಲ.
ನಾವು ಹಂಗೆ ಮೋಮನೆಗೆ ಹೋಗಿ ಬರ್ತೀವಿ.
ಆಯ್ತು.
ಹೇಳ್ತೀನಿ, ಹಿಂಗೆ ಹೇಳ್ತೀನಿ ನಾನು, ಹಿಂಗೆ ಹೇಳ್ತೀನಿ.
ಮತ್ತೆ ನನ್ನ ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗಲ್ಲ.
ಓಕೆ ಫ್ರೆಂಡ್ಸ್, ಇವತ್ತು ಬ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದೀವಿ. ಟೈಮ್ ಬಂದು 4:30 ಆಗಿದೆ. ಒದೆ ಕೊಡ್ತೀನಿ ಇವಾಗ, ಒದ್ದೆ ನೋಡಿ ಮಾಡ್ಕೊ ಬಂದಿರೋದು ನಮ್ಮ ಚಿಂಟು ಕತೆ ಏನಾಗಿದೆ ಅಂತ.
ಚೂರು
ನಾವೇನಾದರೂ ಒಂಚೂರು ನಾವೇನಾದರೂ ಸ್ವಲ್ಪ ಅವನಿಗೆ ಹೊಡೆದ್ವಿ ಅಥವಾ ಹೊಡೆದ್ವಿ ಅಂದರೆ ಏನು ಜೋರಾಗಿ ಹೊಡಿಯಲ್ಲ, ಹಿಂಗೆ ಏನಾದರೂ ಮಾಡಬೇಕಾದ್ರೆ ಹಿಂಗೆ ಅಂದಿರ್ತೀವಿ, ಅಮ್ಮ ಹೊಡೆದ್ರಿ ನನಗೆ ನೀವು, ಅಯ್ಯೋ ಅಮ್ಮ ಅಪ್ಪ ನಾನು ಮಾತಾಡ್ಸಲ್ಲ ನಂಗೆ ಹಂಗೆ ಹಿಂಗೆ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಮುಖನ ಹೆಂಗೆ ಮಾಡ್ಕೊಂಡಿರ್ತಾನೆ ಅಂದರೆ ಒಳ್ಳೆ ಗಡಿಗೆ ಮಾಡ್ಕೊಂಡಂಗೆ ಮಾಡ್ಕೊಂಡಿರ್ತಾನೆ.
ನಾನು ಕೆಳಗಡೆ ಅಳಕ್ ಹೋಗ್ತಿದ್ದೆ.
ಅದನ್ನೇ ಹೇಳ್ತಾ ಇರೋದು, ನಾವೇನೇ ಮಾಡಿದ್ರು ಅಳೋದು. ಈಗ ಕೇಳಿ
ಹಂಗಲ್ಲ, ಹತ್ರ ಹತ್ರ ಮತ್ತೆ ಹೊಡಿತೀರಲ್ಲ, ಅದಕ್ಕೆ ಯಾಕೆ ಅಳೋದು ಯಾಕೆ ಅಂತ.
ಹಿಂಗೆ ಬೆಳಗ್ಗೆನೆ
ಇಷ್ಟು ಚಿಕ್ಕ ಚಿಕ್ಕ ಎಲ್ಲ ಅಳಿದ್ರೆ ನೀನು ಸ್ಟ್ರಾಂಗ್ ಬಾಯ್ ಅಲ್ಲ ಅಂತ ಬೈತೀರ.
ನಾವು ಹಾಗೆ ಬೈದಾಗ ಸಹಿಸ್ಕೊಂಡಿರ್ಬೇಕು. ಅದಕ್ಕೆ ನೀ ಅಂತ ಇದೆ ಬೆಳಗ್ಗೆ ನಿಮ್ಮ ಅಪ್ಪ ಏನೋ ಹೇಳಿದಕ್ಕೆ ಹಾ ಅವಾಗೇನು ಸ್ಟ್ರಾಂಗ್ ಬಾಯ್ ಅಲ್ಲ.
ಓಕೆ ಓಕೆ ಓಕೆ, ಇನ್ಮೇಲೆ ಇಲ್ಲ ಅಲ್ಲ.
ಹೋ ಹಿಂಗೆ ಫ್ರೆಂಡ್ಸ್ ಏನಾದರೂ ಒಂದು ಮಾಡ್ಕೊತ ಇರ್ತಾನೆ. ಇವನಂತೂ ನಾವು ಹಿಡಿಯೋದಿರತ್ತಲ್ವ, ಅಥವಾ ಇವನು ನಾನು ನೋಡ್ಕೊಳ್ಳೋದಿದೆಯಲ್ಲ, ನಂಗೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಇವನ್ನ. ಬೆಳಗ್ಗೆಯಿಂದ ನಾನೇನು ಬ್ಲಾಗ್ ಮಾಡೋಕೆ ಹೋಗಿಲ್ಲ, ಸ್ವಲ್ಪ ಕೆಲಸ ಅದು ಇದು ಇತ್ತು. ಜೊತೆಗೆ ಎದ್ದಿದ್ದು ಕೂಡ ಲೇಟ್ ಆಯಿತು, ಹೋಟೆಲಿಂದ ತಿಂಡಿ ತರಿಸ್ಕೊಂಡು ತಿಂದಿದ್ದು.
ನಾನು ಬರ್ತೀನಿ ಅಮ್ಮ.
ಮಧ್ಯಾಹ್ನ ಮಾತ್ರ ಈಗ ಮೂಲಂಗಿ ಬೇಳೆ ಸಾರು ಮಾಡಿ ಮುದ್ದೆ ಮಾಡಿ ಇವರಿಗೆಲ್ಲ ಊಟಕ್ಕೆ ಕೊಟ್ಟಿದ್ದು. ಇವನೇನು ಮಾಡ್ದ, ಅವನ ಫ್ರೆಂಡ್ ನಿಶ್ಚಿತ ಇದನ್ನಲ್ಲ, ಚಿಂಟು ಬಾರೋ ಆಟಾಡೋಣ ಅಂತ. ಇನ್ನೇನು ಎಕ್ಸಾಮ್ ಪಾಪ ಇವಾಗ ಬರೀ ಓದು ಓದು ಅನ್ನೋದೇ ಆಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಅವರು ಆಟ ಆಡಬೇಕು ಹೋಗ್ಬೇಕಂತ ನಾವು ಹೋಗ್ಲಿ ಒಂದು ಸ್ವಲ್ಪ ಆಟಾಡ್ಕೊಂಬರ್ಲಿ ಅಂತ ಕಳ್ಸಿದ್ರೆ, ಹೋಗಿ ಬರುವಷ್ಟರಲ್ಲಿ ಕಾಲನ್ನು ಈ ರೀತಿ ಮಾಡಿಕೊಂಡು ಇಡೀ ಫುಲ್ ಕಾಲು ಪೂರ್ತಿ ಬ್ಲಡ್ ಬರ್ತಾಯಿತ್ತು. ಆ ಲೆವೆಲ್ಲಿಗೆ ಕಾಲಲ್ಲಿ ಒಂದು 2 ಇಂಚಸ್ ಅಷ್ಟೇ ಫುಲ್ಲು ಕಾಲಿದು ಹಿಂಗೆ ಕಟ್ಟಾಗಿದೆ. ಕಟ್ಟಾಗಿ ಇಲ್ಲೆಲ್ಲ ರಕ್ತ.
ಅದೆಲ್ಲ ಕುತ್ಕೊಂಡಲ್ಲ, ಅದಕ್ಕೆ ಬರ್ತಾ ಇತ್ತು.
ಹಾಂ.
ಹಾ.
ಏನು?
ಇಲ್ಲೇ ಕುತ್ಕೊಂಡಿದ್ನಲ್ಲ.
ಗೋವಿನ ಭಯ ನೋಡೋಕ್ಕಾಗದೆ ಅರ್ಶಿನ ಹಾಕ್ಸಿದ್ರು, ಆದ್ರೂ ನಿಲ್ಲಿಲ್ಲ. ಕರ್ಕೊಂಬರ್ತಿದ್ವಲ್ಲ, ಫುಲ್ ಲಿಫ್ಟ್ ಎಲ್ಲ ಆಗುತ್ತೆ ಅಂತ ಅರ್ಶಿನ ಹಾಕ್ಸಿದ್ರು, ಅದು
ಅವಾಗ ಒಂದ್ಸರಿ ಹೋಗಿ ಇಲ್ಲಿ ಸೈಕಲಲ್ಲಿ ಸ್ಪೀಡಾಗಿ ಹೋಗಿ ಸೈಕಲಲ್ಲಿ ಅಲ್ಲಿ ಗೋಡೆ ಗುದ್ದು ಇದನ್ನ ಫುಲ್ಲು ಮಾಡಿಕೊಂಡು ಎಲ್ಲ ಗಂಟಾದಂಗೆ ಮಾಡ್ಕೊಂಬಂದ.
ಗದ್ದೆನ್ ಪಚಡಿ ಗೋಡೆ ಅಪ್ಪ.
ಅದೇನೋ ಗಂಡು ಮಕ್ಕಳೇ ಹಿಂಗೋ ಏನೋ ಗೊತ್ತಿಲ್ಲಪ್ಪ. ನನ್ನ ಮಗಳೆಲ್ಲ ನಿಜ ಈ ಥರ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಇವನು ಹುಟ್ಟಿದಾಗಿಂದ ಫ್ರೆಂಡ್ಸ್ ನಮಗೆ
ಕೈ ಮುರ್ಕೊಂಡೆ, ಕಾಲ್ ಮುರ್ಕೊಂಡೆ, ಒರ್ಸ್ಕೊಂಡೆ.
ನಾ ಇಷ್ಟು ಜೋರ್ ಜೋರಾಗಿ ಮಾಡ್ಕೊಂಡಿಲ್ಲ, ಬಟ್ ಸೈಕಲ್ ತುಳಿಬೇಕಾದ್ರೆ ಒಂದೆರಡು ಸತಿ ಬಿದ್ದಿದ್ದಷ್ಟೇ.
ಒಂದ್ಸರಿ ನಾಯಿ ಆಟಾಡ್ಸ್ಕೊಂಬಂತು ಅಂತ ಬಿದ್ದೆ ಬಿಡು, ಮಾಮೂಲಿ ಇನ್ನೊಂದ್ಸರಿ ಬಿದ್ಲು, ಅದು ಬಿಟ್ರೆ ಇನ್ನೇನು.
ಈ ಲೆವೆಲಿಗೆ ರಕ್ತ ಸೋರೋ ಲೆವೆಲ್ಗೆ ನಾನು ಯಾವತ್ತೂ ಬಿದ್ದಿಲ್ಲಪ್ಪ.
ಇವನ್ ಹೆಂಗೆ ಅಂತೀರಾ,
ನಾನು ಬರೀ ಚಿಕ್ಕವನಿಂದ ಕೈ ಮುರ್ಕೊಳ್ಳೋದು, ಕಾಲು ಮುರ್ಕೊಳ್ಳೋದು, ಗದ್ದೆ ಒಳಗಡೆ ಹೋಗ್ಸ್ಕೊಳ್ಳೋದು, ಕಾಲಿಗೆ ಒರ್ಸ್ಕೊಳ್ಳೋದು, ತರ್ಚ್ಕೊಳ್ಳೋದು, ಬರೀ ಅಷ್ಟೇ.
ಅದಕ್ಕೆ ಇಟ್ಟೇ ಇಟ್ಟಿರೋದು ನಿನ್ ಗದ್ದನ ಮುಖನ ಏನಿದೆ.
ಹಿಂಗಾಗ್ಬಿಟ್ಟಿದೆ ಇವಾಗ. ಅದಕ್ಕೆ ಗಾಂಧಿ ಗಾಂಧಿ ಅಂತ ಸ್ವಲ್ಪ
ನನ್ನ ಭವಿಷ್ಯ ಸರಿಯಾಗಿಲ್ಲ.
ಇವನೇ ಎಲ್ಲ ನೋಡ್ಕೊಂಬಿಟ್ಟವನೆ ಭವಿಷ್ಯನ ಹೆಂಗಿದೆ ಇವಂದು ಅಂತ ಅಲ್ವಾ? ಮಾಡೋ ಕೆಲಸ ಸರಿಯಾಗಿ ಮಾಡಿದ್ರೆ ಎಲ್ಲ ಭವಿಷ್ಯ ಸರಿಯಾಗಿರುತ್ತೆ. ಹೆಂಗಂದ್ರೆ ಹಂಗೆ ಅಡ್ಡ ದಿಡ್ಡಿ ಆದ್ರೆ ಇನ್ನೇನಾಗುತ್ತೆ? ಹಂಗೆ ಆಗೋದು. ಓಕೆ, ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ಜೊತೆಗೆ ಅಮ್ಮ ಮನೆಗೆ ಹೋಗಬೇಕು. ನನ್ನ ಅಮ್ಮನ ನೋಡೇ 1 ವೀಕ್ ಆಯಿತು.
ನಾನು ಬರ್ತೀನಿ.
ಅಂದರೆ ಇವಾಗ ಹೆಂಗೆ ಅಂದರೆ ಸ್ಯಾಟರ್ಡೆ ಸಂಡೇ ನಂಗೆ ಒಂದು ಸ್ವಲ್ಪ ಫ್ರೀ ಟೈಮ್.
ಸ್ಯಾಟರ್ಡೇನೂ ಅಲ್ಲ,
ಸಂಡೇ ಮಾತ್ರ ಫ್ರೀ ಅನ್ನಂಗಿರುತ್ತೆ, ಬಟ್ ಸ್ಯಾಟರ್ಡೇನೂ ಕೂಡ ಸ್ವಲ್ಪ ಫ್ರೀ,
ಅಂದರೆ ಒಂದೊಂದು ದಿನ ಅಷ್ಟೇ. ನಮ್ಮ ಅಕ್ಕಂಗೆ ರಜಾ ಕೊಡ್ತಾರೆ ಒಂದೊಂದು ದಿನ.
ಆವತ್ತಿನ ದಿನ ಸ್ವಲ್ಪ ಫ್ರೀ ಅನ್ನೋ ಥರ ಇರುತ್ತೆ. ಈಗ ಅದಕ್ಕೆ ಈಗ ಅಮ್ಮ ಮನೆಗೆ ಹೋಗೋಣ, ಒಂದು ವಾರ ಆಯ್ತು ಅಮ್ಮನ ನಮ್ಮ ಮನೆಗೆ ಹೋಗಿ ಬಂತು ಅಂತ. ಅದಕ್ಕೆ ಅಮ್ಮ ಮನೆಗೆ ಹೋಗಿ ಅಮ್ಮನ ನೋಡಿಕೊಂಡು ಮಾತಾಡಿಸ್ಕೊಂಡು ಎಲ್ಲ ಬರೋಣ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೆಲ್ಲ ಅಂದ್ಕೊಂಡಿದ್ವಿ. ಬಟ್ ಚಿಂಟುಗೆ ಹಿಂಗೆ ಕಾಲು ಲೇಟಾಗಿರೋದ್ರಿಂದ ಅಮ್ಮ ಮನೆಗೆ ಹೋಗ್ಬೇಕಾದ್ರೆ ಮಾತ್ರ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ಇವರು ಇಲ್ಲಿ ಕಂಪ್ಲೀಟ್ ರೆಸ್ಟ್.
ನಾ
ಅಮ್ಮ ಮನೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಕಣೋ. ದೇವಸ್ಥಾನಕ್ಕೆ ಇವಾಗ ಡಿ ಮಾಡ್ಕೋಬೇಕು ಅಕ್ಕ, ನಾವು ಅದಕ್ಕೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ.
ನಾನು ಡಿಮಾಂಡಿಂದ ಡ್ರಾಯಿಂಗ್ ಬುಕ್ ತೊಗೊಂಡ್ಬಂದು ಕೊಡಿ.
ಇರೋ ಡ್ರಾಯಿಂಗ್ ಬುಕ್ ಕೊಡು ಪಾಪು, ಅದೇ 200 ಪೇಜ್ ಇದೆಯಲ್ಲ, ಮಾಡಲಿ ಅದನ್ನೇ ವೈಟ್ ಶೀಟ್ದು. ಎಕ್ಸಾಮ್ ಮುಗಿಯೋವರೆಗೂ ಯಾವ ಡ್ರಾಯಿಂಗು ಮಾಡೋಂಗಿಲ್ಲ ಹೇಳಿದ್ದೀನಿ, ಮತ್ತೆ ಮತ್ತೆ ಅದೇ ಆಡ್ತಾನೆ. ಓಕೆ, ಹಾಗೆ ಬೆಳಿ.
ಮಾ ಫ್ರೀ ಟೈಮಲ್ಲಿ ಮಾಡೋದು, ಓದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಮಾಡೋದು, ಆ ಥರ ಮಾಡ್ತೀನಿ.
ಓದಿದೆಲ್ಲ ಮರ್ತೋಗುತ್ತೆ, ಬರೀ ಡ್ರಾಯಿಂಗ್ ಮಾಡ್ಕೊಂಡು ಕೂತಿದ್ದೀನಿ.
ಅಯ್ಯೋ, ಓಕೆ, ಈಗ ನಾವು ಕೂಡ ಹೊರಟ್ವಿ. ಹಾಗಾಗಿ ವ್ಲಾಗ್ನ ಶುರು ಮಾಡಿದೆ.
ನಾನು ಅಷ್ಟೊತ್ತಿಗೆ ಸ್ನಾನ ಮಾಡಿರ್ತೀನಿ.
ಈಗಲಾದರೂ ವ್ಲಾಗ್ ಮಾಡೋಣ, ಇವತ್ತು ನಾಳೆ ಹೇಗೂ ಫ್ರೀ ಇರ್ತೀನಿ ಸಂಜೆಯಿಂದ ಅಂತ.
ನೀವು ಅಲ್ಲ, ನೀವು ಶಾಪಿಂಗ್ ಮಾಡ್ಕೊಂಬರೋಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊತೀನಿ.
ಏನೋ ಮಾಡಿಪ್ಪ. ಓಕೆ ಫ್ರೆಂಡ್ಸ್, ಇವಾಗ ನಾನು ಚೈತು ಇಬ್ಬರು ಕೂಡ ಡಿಮಾರ್ಟಿಗೆ ಹೊರಟಿದ್ವಿ. ಸ್ವಲ್ಪ ಗ್ರಾಸರಿ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು. ಹೊರಡೋಕ್ಕೂ ಮೊದಲು ನಮ್ಮ ಚಿಂಟು ಅವತಾರನ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಇದು ವಿಡಿಯೋ ಮಾಡಿದ್ದು. ಎನಿ ಟೈಮ್ ಯಾವಾಗಲೂ ಅಷ್ಟೇ ಸೌತೆಕಾಯಿ ಏನಾದರೂ ಹಚ್ಚಿಟ್ಟಿದ್ರೆ ಈ ಥರ ಇತ್ತು ಕಣ್ಣಲ್ಲಿ ಹಾಕೊಳ್ಳೋ ಅಂಥದ್ದು. ಇದೆಲ್ಲ ಆಲ್ಮೋಸ್ಟ್ ಒಂದು ತುಂಬ ಚಿಕ್ಕ ವಯಸ್ಸಿಂದನೂ ಇದೆಲ್ಲ ಮಾಡ್ತಿದ್ದ, ಟೊಮೆಟೊ ಎಲ್ಲ ಮುಖಕ್ಕೆ ಹಾಕೊಳ್ಳೋದು. ಯಾಕಂದರೆ ನಾವೆಲ್ಲ ಏನೇನು ಮಾಡ್ತಾಯಿದ್ವಿ ನೋಡ್ಕೊಳ್ತಾ ಇದ್ನಲ್ಲ, ಅದೇ ರೀತಿಯೇ ಅವನು ಕೂಡ ಮಾಡ್ಕೊಳ್ಳೋದು. ನಮ್ಮ ಚೈತು ಮತ್ತು ಚಿಂಟು ಇಬ್ಬರಲ್ಲಿ ಬ್ಯೂಟಿ ಬಗ್ಗೆ ಜಾಸ್ತಿ ಯಾರು ಗಮನ ಜಾಸ್ತಿ ಅಂತಂದರೆ ಒಂದು ಪಕ್ಷ ನಮ್ಮ ಚಿಂಟುನೇ ಅನ್ಬೋದು. ಚೈತು ಸ್ವಲ್ಪ ಸೋಂಬೇರಿನೇ, ಅಷ್ಟೊಂದೆಲ್ಲ ಅವಳು ಮೇಕಪ್ ಅಂತಂದರೆ, ಮೇಕಪ್ ಅಂದರೆ ಸ್ಕಿನ್ ಕೇರ್ ಆ ಥರ ಎಲ್ಲ ಅವಳು ಮಾಡ್ಕೊಳ್ಳೋಕೆ ಇಷ್ಟನೇ ಪಡೋದಿಲ್ಲ. ಬಟ್ ನಮ್ಮ ಚಿಂಟು ಅವೆಲ್ಲ ಇಷ್ಟಪಡ್ತಾನೆ, ತುಂಬ ಇಷ್ಟಪಡ್ತಾನೆ. ಹಾಗೆ ಕೆಲವೊಂದು ನಮಗೆ ಹೇಳೋದೇ ಬೇಡ, ಅವನೇ ಮಾಡ್ಕೊಳ್ತಾ ಇರ್ತಾನೆ. ಫೈನಲಿ ಇವಾಗ ಡಿಮಾರ್ಟ್ಗೆ ಬಂದ್ವಿ. ಅವನು ಮಲಗಿದ ಅವತಾರ ಹಾಗೆ ತೋರಿಸ್ದೆ ಅಷ್ಟೇ ನಿಮಗೆ, ಯಾವ ರೀತಿ ಸೌತೆಕಾಯಿನ ಕಣ್ಮೇಲೆ ಹಾಕ್ಕೊಂಡು ಮಲಗಿದ್ದಾನೆ ಅಂತ. ಈಗ ನಾವು ಬಂದು ಸ್ವಲ್ಪ ಇಲ್ಲಿ ಗ್ರೋಸರಿ ಶಾಪಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಜೊತೆಗೆ ಇದು ಬಂದು ಸಣ್ಣ ಸಣ್ಣದು ಸಂಡಿಗೆಗಳು. ಇದು ಚೈತು ಲಾಸ್ಟ್ ಟೈಮು ಅಮ್ಮ ಮನೇಲಿದ್ದಾಗ ತಿಂದಿದ್ಲಂತೆ. ನಾನು ಯಾವಾಗೂ ತೊಗೊಳೋದಿಲ್ಲ ಇದನ್ನು, ಬಟ್ ಅಮ್ಮ ಮನೇಲಿ ಹೋಗಿದ್ದಾಗ ಅಮ್ಮ ಮಾಡಿಕೊಟ್ಟಿದ್ರಂತೆ. ಅಮ್ಮ ಒಂದ್ಸರಿ ಡಿಮಾರ್ಟ್ ಬಂದಾಗ ತೊಗೊಂಡಿದ್ರು. ಅಮ್ಮ ಚೆನ್ನಾಗಿದೆ ನಿಜವಾಗ್ಲೂ ತೊಗೊಳ್ಳಿ ಅಮ್ಮ ಅಂತ ಹೇಳಿದ್ದಕ್ಕೆ ಓಕೆ ಅಂದ್ಬಿಟ್ಟು ಈ ಸರಿ ತೊಗೊಂಡೆ. ಆನಂತರ ಹಾಗೆ ಸ್ವಲ್ಪ ಪೊರ್ಕೆನೂ ಕೂಡ ಬೇಕಾಗಿತ್ತು, ಯಾಕಂದರೆ ಇವಾಗ ನಾನು ಮಾಲ್ಟ್ ಮಾಡೋ ಪೌಡರೆಲ್ಲ ಬೇರೆ ಕಡೆ ಇಟ್ಕೊಂಡಿರೋದ್ರಿಂದ ಅಲ್ಲಿ ಏನು ಅಂದರೆ ಈಗ ಹೊಸ ಗರಿ ಪೊರ್ಕೆ ತೊಗೊಳೋದು ಬೇಡ, ಅದೆಲ್ಲ ಡಸ್ಟು ಉದುರುತ್ತೆ ಕಸ ಎಲ್ಲ ಗುಡಿಸಿದ್ರು ಅಂತ ಹೇಳಿ ಆದಷ್ಟು ಪ್ಲಾಸ್ಟಿಕ್ ಪೊರ್ಕೆ ತೊಗೊಳ್ಳೋಣ. ಯಾಕಂದರೆ ಹೊಸದು ತೊಗೊಂಡ್ರೆ ಅದು ಸ್ವಲ್ಪ ಡಸ್ಟ್ ಆಗುತ್ತೆ, ಫುಡ್ ಐಟಮ್ ಹತ್ರ ಎಲ್ಲ ಡಸ್ಟ್ ಬೀಳೋಂಥದ್ದು ಬೇಡ ಅಂತ ಕೆಲವೊಂದು ಪೊರ್ಕೆಗಳ್ನ ಹುಡುಕ್ತಾ ಇದ್ದೆ. ಅದಕ್ಕೆ ನಮ್ಮ ಚೈತು ಹೇಳ್ತಾ ಇದ್ಲು, ನೀವು ಪೊರ್ಕೆ ತೊಗೊತಾ ಇದ್ದೀರೋ ಅಥವಾ ಡಿಮಾರ್ಟಲ್ಲಿ ಕಸ ಗುಡಿಸ್ತಾ ಇದ್ದೀರೋ ಗೊತ್ತಾಗ್ತಿಲ್ಲ, ಯಾಕಂದರೆ ನೀವು ಕಸ ಗುಡಿಸೋದೇ ಆಗ್ತಾಯಿದೆ ಅಂತ. ನನಗೆ ಇಲ್ಲೊಂದು ಎರಡು ಥರ ವೆರೈಟೀಸಲ್ಲಿತ್ತು ಪ್ಲಾಸ್ಟಿಕಲ್ಲಿ, ಯಾವ್ದು ತೊಗೊಳ್ಳೋದು ಅಂತ ಹೇಳಿ ಕನ್ಫ್ಯೂಷನು. ಯಾವ್ದಾದ್ರು ಒಂದೇ ಇದ್ದರೆ ಸುಮ್ಮನೆ ತೊಗೊಂಬರ್ತಾ ಇರ್ತೀವಿ, ಏನಂದರೆ ಚಾಯ್ಸ್ ಮಾಡೋದು ಜಾಸ್ತಿ ಇತ್ತು ಅಂದರೆ ಹುಡ್ಕೋದು ಜಾಸ್ತಿ ನಾವೆಲ್ಲ. ಚಾಯ್ಸ್ ಮಾಡೋದೇನೂ ಇಲ್ಲ, ಇರೋದೇ ಅಲ್ಲಿ ಒಂದು ಅಂದರೆ ಸುಮ್ಮನೆ ಎತ್ಕೊಂಬರ್ತಾ ಇರ್ತೀವಿ. ಹಾಗಾಗಿ ಒಂದಷ್ಟು ಹುಡುಕಿ ನೋಡಿ ಕೊನೆಗೆ ಫೈನಲಿ ಒಂದು ಪ್ಲಾಸ್ಟಿಕ್ ಪೊರ್ಕೆನೇ ತೊಗೊಂಡೆ. ಆನಂತರ ಇಲ್ಲಿ ಬಂದಾಗೆಲ್ಲ ಈ ಥರ ಪ್ಲೇಟ್ಗಳು ನೋಡೋದಂತೂ ಜಾಸ್ತಿ ನನಗೆ. ಪಾಪು ಜಾರ್ ನೋಡಿ ಎಷ್ಟು ಚೆನ್ನಾಗಿದೆ.
99ಗೆ ಎರಡು.
ಅದೇನು ಮಾಡೋಕ್ಕದು?
ಇದು ಏನಕ್ಕೆ ತೋರಿಸ್ತಾ
ಇದು ಸ್ಮಾಲ್ ಜಾರ್ ಚೆನ್ನಾಗೈತಲ್ಲ ಇದು.
ಚೆನ್ನಾಗಿದೆ.
ಬಟ್ ನಮ್ಮ ಕೈಲಿ ಇರಲ್ಲ ಅನ್ನೋದು. ಇನ್ನೊಂದು
ಯಾಕಿರಲ್ಲ
ಅಷ್ಟೇ ಇಡು, ಯಾಕೆ ಇರಲ್ಲ, ಎಲ್ಲ ಒಡೆದೋಯ್ತಾ ಇರ್ತವೆ ಅದಕ್ಕೆ. ಯಾವುದದು ಗಲನ? ಅದೇನು ನೋಡ್ತಾ ಇದೆಯಾ?
ಏನೋ ಟರ್ನ್ ಟು ಓಪನ್ ಅಂತಿತ್ತ, ಅದಕ್ಕೆ ನೋಡ್ತಾ ಇದ್ದೆ ಏನಿದು. ಫೈನಲಿ ಆಯ್ತಮ್ಮ, ಗುಡ್ಸಿ ಗುಡ್ಸಿ ಟ್ರಯಲ್ ನೋಡಿ ಯಾವ್ದು ತೊಗೊಂಡ್ರಿ? ಸ್ಕಾಚ್ ಬ್ರೈಟ್. ಔಚ್ ಹತ್ಸಮ್ಮ.
ಡಿಮಾರ್ಟ್ ಶಾಪಿಂಗ್ ಮುಗಿಸ್ಕೊಂಡು ಹೀಗೆ ಬರ್ತಾ ಅಲ್ಲೇ ಟೊಮೆಟೊ ಗಾಡಿ ನಿಂತಿತ್ತು. ಹೇಗೂ ಮನೆಗೆ ಟೊಮೆಟೊ ಎಲ್ಲ ಬೇಕಾಗಿತ್ತು, ತೊಗೊಳ್ಳೋಣ ಅಂತ ಹೇಳಿ ನಾನು ಟೊಮೆಟೊ ತೊಗೋತಾ ಇದ್ದೆ. ಹೇಳಬೇಕಂದ್ರೆ ನಾನು ಹೆಲ್ಮೆಟ್ ಹಾಕ್ಕೊಂಡು ನಿಂತ್ಕೊಂಡು ಇಲ್ಲಿ ಟೊಮೆಟೊ ತೊಗೊಳ್ತಾ ಇದ್ದೀನಿ. ಬಟ್ ನನ್ನನ್ನು ಈ ರೀತಿ ಇರೋ ಅವತಾರದಲ್ಲೂ ಕೂಡ ಐಡೆಂಟಿಫೈ ಮಾಡಿ ಒಬ್ಬರು ಬಂದು ಮಾತಾಡಿಸಿದ್ರು. ಅವರು ಮೈಸೂರಿನವರು ಅಂತ ಹೇಳಿದ್ರು. Thank you so much, ನನಗೆ ಹೆಸರು ಮರ್ತೋಯ್ತು, ಸಾರಿ ಹೇಳಿದ್ದು. ಬಂದು ನೀವು ಸಿರಿಮನೆಯವರಲ್ವಾ ಅಂತ ಹೇಳಿ ಮಾತಾಡ್ಸಿದ್ರು. ಖುಷಿ ಆಗತ್ತೆ ನನಗೆ, ಏನಂದರೆ ಎಲ್ಲಿ ಸಿಕ್ಕರೂ ನನ್ನನ್ನು ಸುಷ್ಮಾ ಅನ್ನೋದಕ್ಕಿಂತ ಸಿರಿಯವರು ಅಂತ ಹೇಳಿ ಐಡೆಂಟಿಫೈ ಮಾಡ್ತಾರೆ, ಅದು ಬಹಳ ಖುಷಿಯಾಗುತ್ತೆ.
ಅವ್ರು ಬಂದು ಮಾತಾಡ್ಸಿದ್ರು, ಅವ್ರನ್ನ ಜೊತೆ ಮಾತಾಡ್ಬಿಟ್ಟು ಆನಂತರ ಒಂದಷ್ಟು ಟೊಮೆಟೊ ಬೇಕಾಗಿತ್ತು. ನಂಗೆ ಏನಾದರೂ ಚೆನ್ನಾಗಿರೋ ಟೊಮೆಟೊ ಸಿಕ್ಕಿದ್ರೆ 2 kg 3 kg ಈ ಥರ ಕ್ವಾಂಟಿಟಿಯಲ್ಲಿ ತೊಗೊಂಡು ಹೋಗ್ಬಿಡ್ತೀನಿ. ಎಲ್ಲ ಮುಗಿಸಿ ನಾವು ಮನೆಗೆ ಬರೋಷ್ಟರಲ್ಲಿ 7 ಗಂಟೆ ಆಗಿದೆ. ಈಗ ಚೈತು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಹಂಗೆ ಬರ್ತಾ ಹೂವನ್ನು ಕೂಡ ತೊಗೊಂಬಂದ್ವಿ. ಸ್ವಲ್ಪ ತಂದಿದ್ದೆಲ್ಲ ಇಲ್ಲಲ್ಲೇ ಹಂಗಂಗೆ ಎಲ್ಲ ಗುಡ್ಡೆ ಹಾಕಿದ್ವಿ. ಅವ್ನು ಸ್ವಲ್ಪ ಎತ್ತಿಟ್ವಿ, ಇನ್ನೊಂದು ಸ್ವಲ್ಪ ಎತ್ತಿಡಬೇಕು. ಅಲ್ಲೆಲ್ಲ ಬಿಸಾಕತ್ತಾಗೆ ಬ್ಯಾಗು ತುಂಬಿದ್ದು ಆ ಕಡೆ ಇಟ್ವಿ ಎಲ್ಲೋ, ಇನ್ನು ಉಳ್ದಿದ್ದು ಎಕ್ಸ್ಟ್ರಾ ಎಸಿದ್ದಿದ್ದನ್ನ ಇಲ್ಲಿ ತಂದು ಇಲ್ಲಿ ಹಾಕಿದ್ವಿ. ಈಗ ಎತ್ತಿಡಬೇಕು. ಜೊತೆಗೆ ಪೊರ್ಕೆ ಇದು ನೋಡೋಣ, ಇದು ನೋ ಡಸ್ಟ್ ಪೊರ್ಕೆ ಯಾವ ರೀತಿಯಾಗಿದೆ ಅಂತ. ನಾನು ಪ್ಲಾಸ್ಟಿಕ್ ಇಷ್ಟ ಆಗಲಿಲ್ಲ, ಅದಕ್ಕೆ ತೊಗೊಂಡೆ. ನಮ್ಮ ಚೈಂಟುದು ಅಲ್ಲ, ಚೈಂಟು ಅನ್ನೋದು ಬರ್ತದೆ, ಚಿಂಟುದು.
ಅದೇ ಇದು ಲಾಸ್ಟ್ ಟೈಮ್ ತಂದಿದ್ವಲ್ಲ, ಅದು ಫುಲ್ ಬೆಂಡೆ ಆಗೋಯ್ತು ಹಿಂಗೆ.
ಬೆಂಡು ಮತ್ತು ಏನಂದರೆ ಅದು ಧೂಳು ಧೂಳು ಥರ ಫೀಲ್ ಆಗುತ್ತಲ್ಲ, ಅದಕ್ಕೋಸ್ಕರ.
ಗುಡ್ಸ್ದಾಗೆಲ್ಲ ಅದ್ರದ್ದೇ ಅರ್ಧದು.
ಹಾಗಾಗಿ ಅದಕ್ಕೆ ಈ ಸರಿ ಈ ಥರ ಪೊರ್ಕೆ ತಂದಿದ್ದೀವಿ, ನೋಡೋಣ.
ಇದು ಸೆಕೆಂಡ್ ಟೈಮ್ ನಾನು. ಈ ಥರನಾ?
ಎಸ್,
ನಾನೇನೋ ಕೆಳಗಡೆ ಪ್ಲಾಸ್ಟಿಕ್ ಇರುತ್ತೆ, ಮೇಲ್ಗಡೆ ಅದೇ ಥರ ಇರ್ತೇನೋ ಅನ್ಕೊಂಡಿದ್ದೆ.
ಈ ಥರದ್ದು ಇದು ಡಸ್ಟ್ ಇಲ್ಲ ಏನಿಲ್ಲ, ನೋಡೋಣ. ಸ್ಕಾಚ್ ಅನ್ನೋದು, ಸ್ಕಾಚ್ ಬ್ರೈಟ್. ಇದು ಇನ್ನೊಂದು ಏನಂದರೆ ಇದನ್ನು ಬಿಚ್ಬೋದು,
ಯಾವ್ದಕ್ಕೆ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಬೋದು.
ಯಾವುದಕ್ಕೂ ಅಟ್ಯಾಚ್ ಮಾಡೋಕ್ಕಾಗಲ್ಲ, ಇದಕ್ಕೆ ಅಟ್ಯಾಚ್ ಮಾಡೋದು.
ಯಾಕೆ ಬಿಚ್ಚಬೇಕು? ಓ, ವಾಶ್ ಮಾಡಕ್ಕೆ.
ಇದು
ಅದ್ರೊಳಗಡೆ ನೀರ್ ಹಾಕಿದ್ರೆ ಎಲ್ಲದಕ್ಕೂ ಕರೆಕ್ಟ್ ನೀರು ಹೋಗಿ ವಾಶ್ ಆಗುತ್ತಲ್ಲ.
ನೋಡೋಣ. ಅದಕ್ಕೆ ಈ ಥರದ್ದು ತಂದೆ. ಯಾವಾಗಲೂ ಅದು ತೊಗೊಂಬಂದರೆ ಸಖತ್ತು ಧೂಳಿತ್ತು. ಇದು
ಅದೇಂಗ್ ಗೊತ್ತಾಯ್ತು ಓಪನ್ ಮಾಡ್ಬೋದು ಅಂತ?
ಅಲ್ಲಿ ನಿಮ್ಮ ಅಕ್ಕ ಇದ್ದಾಳಲ್ಲ, ತೋರಿಸಿದ್ಲು. ಕಸ ಹೋಗುತ್ತಾ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ತೊಗೊಂಬರೋದು ತೊಗೊಬಂದಿದ್ದೀನಿ. ಅದೇನಂದರೆ ಆ ಪೊರ್ಕೆದು ಹೆವಿ ಧೂಳಿರುತ್ತೆ. ಸುಮಾರು ಒಂದು ದಿನ ಅಲ್ಲ, ಒಂದು ತಿಂಗಳವರೆಗೂ ಅದು ಉದುರ್ತಾನೇ ಇರುತ್ತೆ, ಉದುರ್ತಾನೇ ಇರುತ್ತೆ, ಇಡೀ ಮನೆಯೆಲ್ಲ ಅದೇ ಅನಿಸ್ತಾ ಇರುತ್ತೆ.
ಒಂದಿನ ಹಿಂಗೆ ಹೊಡಿತಿರ್ಬೇಕು.
ಅದಕ್ಕೆ ಇದೊಂದು ನೋಡೋಣ ಅಂದ್ಬಿಟ್ಟು ತಂದಿದ್ದೀನಿ. ಕಸ ಚೆನ್ನಾಗಿ ಹೋಗುತ್ತಾ ಇಲ್ಲ ಗೊತ್ತಿಲ್ಲ, ಹೋಗಿಲ್ಲ ಅಂದರೆ ಮತ್ತೆ ಅದೇ ತೊಗೊಂಬರ್ಬೇಕು ಅಷ್ಟೇ.
ಕಸ ಚೆನ್ನಾಗ್ ಹೋಗಿಲ್ಲ ಅಂದ್ರೆ
ಈಗ ಪೂಜೆ ಮಾಡಿಬಿಟ್ಟು
ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ನಂತರ ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ನನಗೆ ಚಿಂಟುನ ಮನೇಲೇ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಬಂದು ಆಮೇಲೆ ಹೋಗಿ ಚಿಂಟು ಕರ್ಕೊಂಡು ಅಮ್ಮ ಮನೆಗೆ ಹೋಗೋಣ ಅಂತ. ಬಟ್ ಓಡಾಡೋದು ಜಾಸ್ತಿ ಆಗುತ್ತೆ, ಈಗಲೇ ಓಡಾಡಿ ಸಾಕಾಗಿದೆ ಅಂತ ಹೇಳಿ ಚಿಂಟುನು ಪಾಪ ಕರ್ಕೊಂಬಂದ್ವಿ. ಅವನು ಕುಂಟ್ಕೊಂಡು ಕುಂಟ್ಕೊಂಡೇ ಬಂದ. ಸ್ವಲ್ಪ ಕಾಲು ಜಾಸ್ತಿನೇ ಕುಯ್ಕೊಂಡಿತ್ತು, ಅಂದರೆ ಏಟಾಗಿತ್ತು, ತುಂಬಾ ಬ್ಲೀಡಿಂಗ್ ಎಲ್ಲ ಆಯಿತು ಮಗನಿಗೆ. ಅಷ್ಟು ಆಟಾಡ್ಬೇಕಾದ್ರೆ ಜ್ಞಾನ ಇಲ್ಲದೆ ಆಡಿ ಕಾಲು ತರ್ಸ್ಕೊಂಡಿದ್ದಾನೆ. ಓಕೆ, ಈಗ ಅಲ್ಲಿಂದ ನಾವು ದೇವಸ್ಥಾನದಿಂದ ಸೀದಾ ಇಲ್ಲಿ ಅಮ್ಮ ಮನೆಗೆ ಬಂದ್ವಿ. ಅಮ್ಮ ಆವಾಗ ಪೂಜೆ ಮಾಡ್ತಾಯಿದ್ರು, ಹಾಗಾಗಿ ಏನು ಮಾತಾಡ್ಸೋಕೆ ಹೋಗಿಲ್ಲ. ಅಪ್ಪ ಕೂತಿದ್ರು, ಅವ್ರ ಜೊತೆ ಮಾತಾಡ್ಕೊಂಡಿದ್ವಿ. ಸುಮಾರು ದಿನ ಆಗಿತ್ತು ನನಗೆ ಅಮ್ಮನ ನೋಡಿ. ನನಗೇನೋ ಒಂಥರ ಬಂದು ಅಮ್ಮನ ತಪ್ಕೊಂಡು ಅಥವಾ ಅಮ್ಮನ ಮಡ್ಲಲ್ಲಿ ಇವತ್ತಿಗೂ ನನಗೆ ತಲೆ ಹಾಕಿ ಮಲ್ಕೊಂಡ್ರೆ ಅಥವಾ ಅವ್ರನ್ನ ತಪ್ಕೊಂಡ್ರೆ ನನಗೇನೋ ಒಂದು ಖುಷಿ, ಸಮಾಧಾನ. ಜೊತೆಗೆ ಏನೇ ನನಗೆ ಸುಸ್ತಾಗಿದ್ರು ಅಥವಾ ಏನೇ ಫೀಲಿಂಗ್ಸ್ ಇದ್ದರೂ ನನಗೆ ಅಮ್ಮನ ಒಂದು ಅಪ್ಪುಗೆ ಏನಿದೆ ಅದು ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತಾದರೂ ಅಮ್ಮನ ತಪ್ಕೊಂಡು ಅವರ ಮಡ್ಲಲ್ಲಿ ಮಲಗಿದರೆ ಅದರದ್ದು ಖುಷಿ, ಆ ಸಮಾಧಾನನೇ ಬೇರೆ ರೀತಿಯಾಗಿರುತ್ತೆ. ಬಂದಿದ್ದ ತಕ್ಷಣ ಅಮ್ಮನೂ ಅಷ್ಟೇ ನಮ್ಮನ್ನು ಮಕ್ಕಳನ್ನ ಎಲ್ಲರನ್ನೂ ಕೂಡ ಮುದ್ದು ಮಾಡೋದೇ ಇರುತ್ತೆ. ಯಾಕಂದರೆ ಈಗಂತೂ ಸ್ವಲ್ಪ ನಾನು ಬ್ಯುಸಿನೇ ಇದ್ದೀನಿ, ಅಮ್ಮನಿಗೂ ಗೊತ್ತದು. ಹಾಗಾಗಿ ಸ್ವಲ್ಪ ಅಪ್ಪನಿಗೂ ಅಮ್ಮನಿಗೂ ಮಕ್ಳಿಗೂ ಎಲ್ಲರಿಗೂ ಕೂಡ ಟೈಮ್ ಕೊಡ್ತಾಯಿದ್ದೀನಿ. ಬ್ಯುಸಿ ಅಂತ ಹೇಳಿ ಬರೀ ಕೆಲಸದಲ್ಲೇ ಅಂತೂ ನಿಜ ಇಲ್ಲ. ಅಂದರೆ ಒಂದು ಕಡೆ ಇವತ್ತು ಈಗ ಮಕ್ಳಿಗೆ ಎಕ್ಸಾಮ್ ಕೂಡ ಶುರುವಾಗಿರೋದ್ರಿಂದ ನಂಗೆ ಜಾಸ್ತಿ ಅಮ್ಮ ಮನೆಗೂ ಬರೋಕ್ಕಾಗ್ತಿಲ್ಲ. ಅದು ಮೇಯ್ನ್ ಪ್ರಾಬ್ಲಮ್ ಆಗ್ತಾ ಇರೋದು. ಇವಾಗ ಓದಿಸೋದ್ರ ಕಡೆ ಗಮನ ಜಾಸ್ತಿ ಇರುತ್ತೆ, ಅವ್ರಿಗೆ ಓದಿಸ್ಬೇಕು, ಒಂದು ಕಡೆ ನನಗೂ ಮನೆ ಕೆಲಸ ಇದು ಎಲ್ಲ ಮೇಂಟೈನ್ ಮಾಡ್ಕೋಬೇಕು. ಹಾಗಾಗಿ ಅಪರೂಪಕ್ಕೆ ಬರ್ತೀನಿ. ಈಗ ಇವತ್ತು ನಾನು ಅಮ್ಮನಿಗೋಸ್ಕರ ಅಥವಾ ಮಕ್ಳಿಗೋಸ್ಕರ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ.
ರೆಸಿಪಿ ಫಾರ್ ಯಾರು ಮಾಡ್ತಿರೋದು? ಚೈತನ್ಯ. ನಾನು ಹೇಳ್ಕೊಡ್ತಾ ಇದ್ದೀನಿ, ನಮ್ಮ ಚೈತು ಮಾಡ್ತಿದ್ದಾಳೆಲ್ಲನೂ. ಸಾಲ್ಟ್.
ಏನೋ ಕಲ್ತ್ಕೊಳ್ಳಿ ಮೊಮ್ಮಕ್ಳು ಅಂತ.
ಪರವಾಗಿಲ್ಲಮ್ಮ, ನಮ್ಮಮ್ಮ ವೀಡಿಯೋನಲ್ಲಿ ಹಾಕಾರೆ, ಮುಂದಕ್ಕೆ ಸಖತ್ ಯೂಸ್ ಆಗುತ್ತೆ.
ಹೌದು ಕಣವ.
ಈಗೆಲ್ಲ ಚೈತನ್ಯ ಕೈಲೇ ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟು ಗಾರ್ಲಿಕ್ ಪೌಡರ್ ಹಾಕು.
ಸ್ಪೂನ್.
ಎತ್ಕೊಳವ ಅಲ್ಲಿ.
ಆಲೂ ಚೀಸ್ ರೋಲ್ ಮಾಡಿಸ್ತಾ ಇದ್ದೀನಿ ಚೈತು ಕೈಲಿ. ಸೌಂಡ್ ಸ್ವಲ್ಪ ಕಡಿಮೆ ಕೊಡೋ. ಹಾಕು.
ಸ್ವಲ್ಪ ಗಾರ್ಲಿಕ್ ಪೌಡರ್.
ಓ ಓ ಓ ಓ.
ಹಂಗೆ ಕಾಣುವ ಮಡಿಕೊಳ್ಳವ.
ಮಧ್ಯದಲ್ಲಿ ನಮ್ಮಮ್ಮಂದು ಡಿಸ್ಟರ್ಬೆನ್ಸ್.
ಏನಿಲ್ಲ ಕಣವ, ನಾನು ಮಾತಾಡ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದೇನು ಅಂತ ಹೇಳ್ಬಿಟ್ಟು ಹಾಕ್ಬೇಕು ತಾನೇ, ನೀನು ಸುಮ್ಮನೆ ಹಾಗೆ ಹಾಕ್ತಿದ್ರೆ.
ಹೌದಲ್ಲ, ಆರಿಗ್ಯಾನೋ ಅಲ್ಲ ಪಾರ್ಸಲಿ.
ಏ ಪಾರ್ಸೆಲಿ ಒಂದು ಸ್ವಲ್ಪ ಹಾಕ್ತಾ ಇದ್ದೀವಿ. ಹೋಮ್ ಕಾಳೆಲ್ಲಮ್ಮ. ಇದು ಖಾರದ ಪುಡಿ ಇಟ್ಕೋ ಪಾಪು. ಗರಂ ಮಸಾಲ.
ನನಗೆ ಎಟಕ್ಸಲ್ಲ, ನಮ್ಮ ಮನೆ ಬರ್ಬೇಕು.
ಅಲ್ಲಿ ಓಂ ಕಳದೆ ಕೊಟ್ಟಿರವ.
ಇದು ಬಂದು ಆರಿಗ್ಯಾನೋ.
ಆರ್ಗ್ಯಾನೋ
ಜಾಸ್ತಿ ಏನು ಹಾಕ್ತಾ ಇಲ್ಲ.
ಸ್ಮೆಲ್ ಚೆನ್ನಾಗಿದೆ ಆರಿಗ್ಯಾನೋ.
ಏನಂದಿದ್ ನನ್ನ ಮೊಮ್ಮಗಳು?
ಖಾರ ಪುಡಿ
ಖಾರದ ಪುಡಿ
ಖಾರ.
ಆರಿಗ್ಯಾನೋ ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕೊಳ್ಳೋಣ ಸಾಕು, ಇನ್ನೇನು ಜಾಸ್ತಿ ಬೇಡ. ಜಸ್ಟ್ ಹಾಫ್ ಹಾಫ್ ಸ್ಪೂನು. ತೊಗೊಳ ಮಗ, ಮೂರು ಅಲ್ಲಿ ಇಟ್ಬಿಡೋಗೋ ಬ್ಯಾಗಿಗೆ. ಖಾರದ ಪುಡಿ.
ನೋಡಪ್ಪ, ಸಾಕ.
ಹಾಂ, ಓ ಸಾಕು.
ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ.
ಗರಂ ಮಸಾಲ ಪುಡಿ ಕೊಡಿ ಸಾಕು.
ನಮ್ಮ ಖಾರ ಜಾಸ್ತಿ ತಿಂತಾರೆ.
ಗರಂ ಮಸಾಲ.
ಬ್ಯಾಗಲ್ಲಿದೆ? ಬ್ಯಾಗಲ್ಲಿದೆ?
ಬ್ಯಾಗು ಎಲ್ಲಿದೆಯೋ ಗೊತ್ತಿಲ್ಲ.
ಮತ್ತೆ ಎಲ್ಲಿದೆ?
ಅಲ್ಲೇ ಇಟ್ಟಿದ್ದಾನೆ ನಾನು.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಚ್ಕೋಬೇಕಿತ್ತು. ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ.
ಕೊತ್ತಂಬರಿ
ಹೋಮ್ ಕಾಳು ಒಂಚೂರು ಹಾಕ್ತಾಯಿದ್ದೀನಿ, ಯಾಕಂದರೆ ಆಲೂಗಡ್ಡೆ ವಾಯ, ಹಾಗಾಗಿ ಅಮ್ಮಂಗೆ ಗ್ಯಾಸ್ಟ್ರಿಕ್ ಏನಾದರೂ ಆಗುತ್ತೆ ಅಂತ. ಇನ್ನೊಂದು ಸ್ವಲ್ಪ ಹಾಕಿದ್ರು ಇನ್ನು ಪರವಾಗಿರ್ತಿರ್ಲಿಲ್ಲ ಕೊತ್ತಂಬರಿ. ನನ್ನ ಮಗಳು ಎರಡು ಎರಡು ಕಡ್ಡಿ ಎತ್ಕೊಂಬಂದವಳೆ.
ಸಿಕ್ಕ ಸ್ವಲ್ಪ ಒಳ್ಳೆ ಬೇಗ ಕಟ್ ಮಾಡು.
ಆಯಿತಾ? ಇಷ್ಟನ್ನು ಚೆನ್ನಾಗಿ ನೀಟಾಗಿ ಹುಷಾರು, ಕೈಗೆ ಸೇರಿಸ್ಕೊಂಡು ಕುಯ್ಕೊಂಬಿಟ್ಟು ಆಮೇಲೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದೇನಾ.
ಎಲ್ಲ.
ಸ್ಪೂನಲ್ಲ.
ಕೈಯಲ್ಲಿ ನೀಟಾಗಿ ಕೈಯಲ್ಲಿ, ಯಾಕಂದರೆ ಸ್ಮ್ಯಾಶ್ ಆಗಲಿ.
ನಾನೇನು ಮಾಡೋಣ ಅನ್ಕೊಂಡಿದ್ದೆ ಗೊತ್ತಾ ತಾಯಿ?
ಹ್ಞೂ.
ಇವತ್ತು ಶನಿವಾರ, ನೀವು ಹೆಂಗೂ ತಿನ್ನಲ್ಲ ಮಾಡಲ್ಲವಲ್ಲ ಅಲ್ವೇ?
ಹ್ಞೂ.
ಚಾಪ್ಸಿಕಮ್ ಬ್ರೆಡ್ ಪಕೋಡ ಮಾಡೋಣ ಅನ್ಕೊಂಡಿದ್ದೆ.
ಹ್ಞೂ. ಮಾಡಬೇಕಿತ್ತು.
ಮಾಡಬೇಕಿತ್ತು.
ನಿಜ ಚಾಪ್ಸಿ ಅದೇನೋ ಅದು ನನಗೆ ಹೇಳಕ್ ಬರಲ್ಲ ಅದು.
ಕ್ಯಾಪ್ಸಿಕಮ್.
ದಪ್ಪ ಮೆಣಸಿನ್ಕಾಯಿ ಅಂದ್ಬಿಡ್ತೀನಿ.
ಹಾಂ, ಬೆಸ್ಟ್.
ಹಾಂ, ದಪ್ಪ ಮೆಣಸಿನ್ಕಾಯಿ ಬ್ರೆಡ್ ಇದು ಪಕೋಡ ಮಾಡೋಣ ಅನ್ಕೊಂಡು ನಿಜ ಹಂಗೆ ಅನ್ಕೊಂಡೆ.
ಪಕೋಡ. ಹ್ಞೂ.
ಮಾಡಬೇಕಿತ್ತು ಮತ್ತೆ.
ಬ್ರೆಡ್ಡು ತರಿಸ್ಬಿಟ್ಟು ನೋಡಲಿ, ಅದು ದಪ್ಪ ಮೆಣಸಿನ್ಕಾಯಿ ತಂದಿಟ್ಟಿದ್ದೀನಿ.
ಮಾಡುತ್ತೇನೆ.
ಬಂದರೆ ಮಕ್ಳಿಗೆ ಅದನ್ನೇ ಮಾಡ್ಕೊಡೋಣ ಇವತ್ತು ಅಂತ ಅಂದ್ಕೊಂಡೆ.
ಹ್ಞೂ. ಹ್ಞೂ.
ನೀವು ಅದೇನೋ ನ್ಯಾಸು ಒಂದು ಏನೋ ಅಂತದ್ದು ನಾನು ಬರಲ್ಲ ಅದು ಹೇಳೋಕ್ಕೆ.
ಸ್ನ್ಯಾಕ್ಸ್.
ಅದೇನೋ ಅದು ಮಾಡ್ತೀರಿ ಅಂದ್ರಲ್ಲ, ಯಾಕೆ
ಕಾರ್ನ್. ಹ್ಞೂ.
ಸ್ಮೆಲ್ ಚೆನ್ನಾಗಿ ಬರ್ತದೆ ಪಿಜ್ಜಾ ಸ್ಮೆಲ್.
ಇಲ್ಲೊಂದು 3 ಸ್ಪೂನಷ್ಟು ಕಾರ್ನ್ಫ್ಲೋರ್.
ಕಾರ್ನ್ಫ್ಲೋರ್.
ಅಂದ್ಬಿಟ್ಟು ಸುಮ್ಮನೆ ಅದೇ ಅದನ್ನ ಮಾಡೋಣ ಅನ್ಕೊಂಡಿದ್ದೆ ಕಣವ.
ಇಷ್ಟನ್ನು ಮಾಡಬೇಕಿತ್ತು ತಾನೇ.
ನೀವು ಬಂದ್ಮೇಲೆ ಮಾಡ್ಕೊಡೋಣ ಬಿಸಿ ಬಿಸಿ, ಅದೇನು 5 ನಿಮಿಷಕ್ಕೆ ಆಯ್ತಿತ್ತವ್ವ.
ಹೇಳ್ಬೇಕಿತ್ತು ತಾನೆ?
ಬೇಡ, ನೀವೆಲ್ಲ ತಂದುಬಿಟ್ಟಿದ್ದೀರಲ್ಲ.
ಏನಾಗದು, ವಾಪಸ್ ತಗೊಂಡು ಫ್ರಿಜ್ಜಿಗೆ ಇಡ್ತಿದ್ವಿ.
ಬೇಡ ಬೇಡ, ನನ್ನ ಮೊಮ್ಮಗಳು ಕೈ ರುಚಿ ನಾನು ನೋಡ್ತೀನಿ.
ನೀಟಾಗಿ ಮಿಕ್ಸ್ ಮಾಡು.
ಸರಿನೇ, ನನ್ನ ಮೊಮ್ಮಗಳು ಮಾಡ್ತಾವಳೆ ಅಂದ್ಮೇಲೆ ನಾನು ಖುಷಿ ಇಲ್ವೇ?
ನೋಡಿ, ಈ ಕಾಲಕ್ಕೆ ನನ್ನ ಮಗಳು ಮಿಕ್ಸ್ ಮಾಡಿದ್ಲು.
ಅಮ್ಮ, ಅದು ನಂದಲ್ಲ ಪ್ರಾಬ್ಲಮ್, ಪೊಟ್ಯಾಟೋದು.
ಇನ್ಯಾರ್ದು?
ಅಮ್ಮ ವಡೆ ರುಬ್ಬಕ್ಕೆ ನೀರು ಹಾಕೊಂಡಿದ್ದಿಲ್ಲ, ಹಂಗೆ ಹಾಕ್ಬಿಟ್ಟು ನೀರ ರುಬ್ಬವ ಹೇಳ್ತೀನಿ.
ನಾನು ಚಿಕ್ಕ.
ಅನ್ಕೋಬೇಕು ನೀವೇ ಅದಚ್ಚಿನಿ.
ಯಾಕೆ?
ವಡೆ ರುಬ್ಬಕ್ಕೆ ನೀರು ಹಾಕರೆ ನಾನು ಏನೋ ಐಟಮ್ ಬತ್ತು ಅಂದ್ಬಿಟ್ಟು ಹೊರಗಡೆ ಹೋದೆ.
ಹಾಂ,
ರುಬ್ಬಕ್ಕೆ ಅಂತ ಇಟ್ಬಿಟ್ಟು ಮಾಮೂಲಿ ಹೊರಗಡೆ ಹೋದ್ರೆ ಸುಮ್ಮನೆ ಇರ್ಬೇಕಲ್ವಾ, ಏನೋ ಮಾತಾಡ್ತಾರೆ.
ನಮ್ಮಮ್ಮನ ಸ್ಟೋರಿಗಳೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ಏನಾದರೂ ಒಂದು ಕಿತಾಪತಿ ಮಾಡೇ ಇರ್ತಾರೆ ಎಲ್ಲ ಅಡುಗೆಗಳಲ್ಲೂ.
ಬರೋದ್ಕೆ ಇಲ್ಲಿ ನೀರ್ ಹಾಕ್ಬಿಟ್ಟದೆ ನುಣ್ಣಗೆ ಗಂಧವ.
ಈಗ ಇದನ್ನು ರುಬ್ಬಿಡ್ಲಾ? ಬೇಗ ಆಗುತ್ತೆ.
ಓ ಹ್ಞೂ, ರುಬ್ಬಿಡು. ಏಯ್ ಸಾಕು ಅಷ್ಟೇ. ಓ ಹಿಂಗೆ.
ಹಂಗೆ ಏನು ತಾಯಿ ಅಮ್ಮ ಎಲ್ಲ ರೂಪ್ ಮಡಗ್ಬಿಟ್ಟಿದ್ದೀನಿ.
ಹ್ಞೂ, ಹಿಂಗೆ.
ಅದಾಯ್ತೆ. ಇನ್ನೊಂದ್ಸರಿ ಏನು ಮಾಡಿ, ಹಾಂ,
ಮುದ್ದೆ.
ಹ್ಞೂ.
ಇನ್ನು ಮುದ್ದೆದ ಆ ಕೆಲಸ ಐತೆ. ಇನ್ನೊಂದ್ಸರಿ ಏನು ಗೊತ್ತೇನವ, ನಾನು ಹಿಂಗೆ ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ನಾ,
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹ್ಞೂ.
ಅಜ್ಜಿ ಇದ್ರು, ಇವ್ರ ಅಜ್ಜಿ ಒಂಬಳವ ಮಿಕ್ಸಿ, ಹಾಂ, ಇವರ ಅಪ್ಪರಮ್ಮ ನಮ್ಮತ್ತೆ ಅಜ್ಜಿ ಮೊಮ್ಮಗಳು ಸೇರ್ಕೊಬಿಟ್ಟು, ಇನ್ನೂ ನಿನ್ಗಿಟ ಚಿಕ್ಕೋಳೆ ಏನು ಕೌಸಿನ,
ಹ್ಞೂ. ನಮ್ಮ ಅಪ್ಪನಮ್ಮ.
ಹಾಂ,
ಅಜ್ಜಿ ಮೊಮ್ಮಗಳು ಸೇರ್ಕೊಬಿಟ್ಟು ಇಡ್ಲಿ ದೋಸೆಗೆ ನಾನು 100 ಮಡಗಿದೆ ತಾನೇ, ನೆನೆ ಹಾಕಿದೆ ತಾನೇ.
ನೆನೆ ಹಾಕಿದ್ಮೇಲೆ ರುಬ್ಬಕ್ಕೋಗಾರ.
ಹ್ಞೂ.
ಇವ್ರಿಗೂ ಬರಲ್ಲ, ಅಜ್ಜಿಗೂ ಪಾಪ ಬರಲ್ಲ. ಅದು ಕಳ್ಳಿಲ್ಲಲ್ವೇನವ, ಅಜ್ಜಿಗೆ ಏನು ಗೊತ್ತು, ಮಿಕ್ಸಿ ಅನ್ನೋದೇ ಗೊತ್ತಿಲ್ಲ ಪಾಪ.
ಹಿಂಗೆ
ಹಾಂ,
ಬರೋ ಅಷ್ಟೇ ಅಜ್ಜಿ ಮೊಮ್ಮಗಳು ಇಬ್ರು ಸೇರ್ಕೊಬಿಟ್ಟು ರುಬ್ಬಕ್ ಹೋಗವ್ರೆ.
ಹಿಂಗೆ ಚೀಸ್ ಹಾಕು.
ಅದು ಏನಾಗದು ಹೇಳು, ಗಟ್ಟಿ ಗಟ್ಟಿಗಾಗ ತೆಳ್ಳೆ ಮಾಡ್ಕೊಂಡು ರುಬ್ಬಿದ್ರೆ ಆಗಿರೋದು ಬರಲ್ವಲ್ಲ, ನೀರ್ ಹಾಕ್ಬೇಕು ಅಂತನೂ ಗೊತ್ತಿಲ್ವಲ್ಲ.
ಬೆಲ್ಲ. ಹಾಂ ಹಾಂ,
ಅದೇನ್ ಮಾಡದೆ, ಜಾಮ ಹೋಗದೆ.
ನಾವೆಲ್ಲ ಹಿಂಗೆ ಮಾಡೋದು, ನಾವು ಇರೋದೇ ಹಂಗೆ ಮಾಡೋಕ್ಕೆ.
ಆಮೇಲೆ ಬಂದ್ರೆ
ಹ್ಞೂ.
ಅದೇ ಹೆಂಗೋ ನಮ್ಗೆ ಬರ್ಲಿಲ್ಲ, ಬರ್ತಾ ಇಲ್ಲ, ಅಳ್ಳಾಡ್ತಾ ಇಲ್ಲ ಮಿಕ್ಸಿ.
ಹ್ಞೂ, ಹಿಂಗೆ ಚೀಸ್ ಹಾಕಿದ್ದಕ್ಕೆ.
ಹಂಗ್ ಮಾಡಿದ್ರು ಕಣವ ನಿಮ್ಮಮ್ಮ.
ಒಟ್ನಲ್ಲಿ ನಾನು ಏನಾದರೂ ಒಂದು ಮಾಡ್ತಿದ್ನ ಚಿಕ್ಕದ್ರಿಂದನೇ. ನಾನು ಎಷ್ಟು ಎಷ್ಟು ಕ್ರಿಯೇಟಿವ್ ಆಗಿದ್ದೆ ಅಂತ ನೋಡಿ ಫ್ರೆಂಡ್ಸ್.
ಉಕ್ಕಣ ಹೇಳವ.
ನಾನು
ಜಾಮೂನಿಗೆ ಸೋಡಾ ತುಂಬಿಟ್ಟು ಮಾತಿಲ್ಲ, ಕತೆ ಇಲ್ಲ, ಸದ್ದಿಲ್ಲ. ನಾನು ಏನು ಎಣ್ಣೆ 1 ಕೆಜಿ ಹೀರ್ಕೊತಾ ಆಗಲ್ಲ.
ನಾವು ಅಲ್ಲ, ಹಾಳಾದ್ರೆ ಹೇಳೋದಿಲ್ಲ, ಚೆನ್ನಾಗಿದ್ರೆ ಮಾತ್ರ ಹೇಳ್ತೀವಿ ಅಷ್ಟೇ.
ಸದ್ದು ಸಮಾಚಾರ ಹೇಳಿದ್ರೆ ಹೇಳ್ತೀನಿ.
ಅರ್ಧ ಹಾಕ್ಲಾ?
ಬೇಡ ಬೇಡ, ಫುಲ್ ಹಾಕು.
ಅಯ್ಯೋ ರಾಮ, ಅದ್ ನೆನ್ಕೋಬೇಕು ಮಾತ್ರ ನನ್ನ ಜೀವನದಲ್ಲೂ ವ್ಯಾದ.
ಐದೇ ಇರೋದು.
ಹಿಂಗೆ ಮತ್ತೆ
ಯಾರು ಮಾಡಿದ್ದು ಹೇಳಿ ಅಷ್ಟಕ್ಕೂ? ಸುಷ್ಮಮ್ಮ.
ಅನ್ನೋದು ಹೆಂಗೆ ಹಾಕ್ಬಿಟ್ಟು ಕಲ್ಸ್ ಮಡಗಿದ್ಲು ಅಂತ ನನ್ಗೆ ಈಗಲೂ ಕನ್ಸು ಗೊತ್ತಾಯ್ತಾ ಇಲ್ಲ ಹೋಗತ್ತಾಗೆ.
ನಾವು ಹಂಗೆ
ನಾವೇನೋ ಸುಮ್ಮನೆ ಮಾಡ್ದೆ, ಆ ಸೋಡಾ ಎಲ್ಲಿ ತಕೊಂಡ್ಲು?
ಎಲ್ಲ ಎಲ್ಲ ನೋಡೋದಿಲ್ವಾ, ಮನೇಲಿ ಇರೋದು ಗೊತ್ತಾಗೋದಿಲ್ವಾ?
ಸರಿ, ಅದನ್ನ ಹಾಕಿ ಮಾಡು ಅಂತ ಯಾರು ಹೇಳ್ಕೊಟ್ಟಿದ್ರು ನಿನ್ಗೆ?
ಬೋಂಡಕ್ಕೆ ಹಾಕ್ತಿದ್ದಲ್ಲ, ದಪ್ಪಾಗಿ ಬರ್ತಾಯಿತ್ತಲ್ಲ, ಅದಕ್ಕೆ ಅದಕ್ಕೂ ಹಾಕ್ದೆಪ್ಪ. ಬೋಂಡಕ್ಕೆ ಹಾಕೋರೆಲ್ಲ ನೋಡಿದ್ವಿ, ಅದಕ್ಕೆ ಜಾಮೂನು ದಪ್ಪಾಗಿ ಬರಬೇಕು ಅಂದರೆ ಸೋಡಾ ಹಾಕ್ಬೇಕೇನೋ ಅಂತ ಹಾಕಿದ್ವಿ ಅಪ್ಪ.
ಸೋಡಾ ಹಾಕ್ಬಿಟ್ಟು ಜಾಮೂನ್ ಕಲಸಿ ಮಡಗಿರೋದಕ್ಕೆ ಕಲ್ಸ್ಬಿಟ್ಟು ಮಡಗ್ಬಿಟ್ಟು ಇಲ್ಲಿ ನಾನು ಏನು ಈ ಮಿಸ್ಟೇಕ್ ಆಯಿತು, ಏನು ಮಿಸ್ಟೇಕ್ ಆಯಿತು ಅಂದ್ಬಿಟ್ಟು ತಾಯಿ ಚಿನಿ
ಹಾಂ, ಮತ್ತೆ ಪ್ಲೇಟ್ ಕೊಡಮ್ಮ ಇಲ್ಲಿ. ಅದಕ್ಕೆ ಹೇಳಲಿಲ್ಲ ನಾವು.
ಹ್ಮ್.
ಹೆಂಗಾದ್ರೂ ಹಾಕು ಉಪ್ಪಿಟ್ಟು, ಸೇಮ್ ಉಪ್ಪಿಟ್ಟೆ ಎಲ್ಲ ಬಿಟ್ಕೋತದೆ.
ಅದು ಜಾಸ್ತಿ ಮಾಡ್ಕೋಬೇಕು ಚೈತು.
ಆವಾಗ ಏನು ಮಾಡಿದೆ ಅಂತ ಇನ್ನೇನು ಮಾಡೋದು, ಹಂಗೆ ಹಾಕ್ಬಿಟ್ಟು ಬಿರ್ಬಿರ್ನೆ
ಸಕ್ಕರೆ ಪಕ್ಕಕ್ಕೆ ಹಾಕಿದ್ರ?
ನೀಟಾಗಿ ಹಾಕ್ಲಿಲ್ಲ, ಒಳಗಡೆ ನೀಟಾಗಿ ಹಾಕು.
ಸಕ್ಕರೆ ಪಾಕ್ ತೊಳಿಕ್ ಹಾಕ್ಬಿಟ್ಟು ಏನು ಮಾಡಿದೆ ಹೇಳು, ಬಟ್ಲಿಗೆ ಹಾಕ್ಕೊಟ್ಬಿಟ್ಟು ಸ್ಪೂನ್ ಕೊಟ್ಬಿಟ್ಟೆ, ಉಪ್ಪಿಟ್ಟು ತಿನ್ನಲ್ವ ಹಂಗೆ ತಿನ್ಕೊಳ್ರಿ ಅಂತ.
ತಿಂದ್ರಾ?
ತಿಂದರು. ಏಳೇನ
ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನಮ್ಮಮ್ಮ ಹೆಂಗೆಲ್ಲ ನನ್ನ ಬಗ್ಗೆ ಹೇಳ್ತಿದ್ದಾರೆ. ಚಿಕ್ಕದ್ರಲ್ಲಿಂದನೇ ನಾನು ಅಡುಗೆಗೆ ತುಂಬ ಆಸೆ ಪಟ್ಟು ಮಾಡ್ತಾ ಇದ್ದೆ, ಅದೆಲ್ಲ ಹೇಳ್ತಾ ಇರೋದು ನಮ್ಮಮ್ಮ.
ಕಣವ
ಚಿಕ್ಕದ್ರಿಂದನೂ ಮಾಡೋಕ್ಕಾಸೆ, ಬಟ್ ಎಲ್ಲ ಎಡವಟ್ಟು ಮಾಡ್ತಾ ಇದ್ದೆ. ಮದುವೆ ಆದಮೇಲೆ ಹೆಂಗೆ ಕಲಿತೆ ಅಡುಗೆನ ಅಂದರೆ ನಮ್ಮಮ್ಮನೇ ಸೈಲೆಂಟಾಗಿ ಕುತ್ಕೊಡ್ಬೇಕು ಅಂತ ಕಲ್ತಿದ್ದೀನಿ.
ಅಲ್ಲ, ನನಗೆ ನಾವು ಎಲ್ಲ ಹಂಗೆಲ್ಲ ಬರಲ್ಲ ಕಂಡ್ಬಿಡವ ನಮಗೆ
ಅದು ಕಲ್ಸಿದೀನಿ, ಚೀಸ್ ಹಾಕಿದೀನಿ ಸೈಡಲ್ಲಿ.
ಈಗ
ಹಂಗೆ ಒಟ್ಟಿನಲ್ಲಿ.
ಅದಕ್ಕೆ ಈ ಸೈಡಲ್ಲಿದೆ.
ಆಮೇಲೆ ಇದು ಅದೇನವ
ಕೈ ತುಂಬ ಅಂಟ್ಕೊತಿತ್ತು ತೊಳ್ಕೊ.
ಅದು ಫುಲ್ ಮಾಡ್ಬೇಕು ತಾನೆ? ಹಾಂ,
ಕಲ್ಲಂಗಡಿ ಏನು ಬರ್ತದಲ್ಲವ, ಅದ್ರ ಸಿಪ್ಪೆದು ಅದೇನೋ ಮಾಡ್ಬಿಡ್ತಾಳೆ, ಅದೇನೋ ಗೊತ್ತು, ಜಲ್ಲಿ ಎಲ್ಲ
ಹಾಂ, ಇದು ಜಲ್ಲಿ ಮಾಡ್ತಾರೆ. ಛೀ ಅಲ್ಲ,
ಹಲ್ವಾ ಥರ ಸ್ವೀಟು.
ಸಿಪ್ಪೆದು ಚಟ್ನಿನೋ ಹಲ್ವಾನೋ ಏನೋ ಅದು ಮರ್ತ್ಬಿಟ್ಟವಳು ಇವಾಗ.
ಹಲ್ವಾ ಹಲ್ವಾ ಹಲ್ವಾ.
ಕಲ್ಲಂಗಡಿದು ಸಿಪ್ಪೆ ಮೇಲ್ಗಡೆ ತೆಗೆದುಬಿಟ್ಟು ಅದು ವೈಟ್ ಕಲರ್ದು ಅದನ್ನು ಮಾಡ್ತಾಳೆ, ಅದೇನೋ ಮರ್ತೋಗೋದು ನನಗೆ ಇವಾಗ.
ನಾನು ಏನು ಅಂದರೆ ಒಟ್ನಲ್ಲಿ ಫ್ರೆಂಡ್ಸ್ ಸುಮ್ಮನೆ ಅಂತೂ ಇರ್ತಾ ಇರಲಿಲ್ಲ ನಾನು ಮೊದಲಿಂದನೂ ಅಷ್ಟೇ. ಬಟ್
ಚೆನ್ನಾಗಿದ್ರೆ ಮುಳುಗೋದು, ಚೆನ್ನಾಗಿಲ್ಲ ಅಂದ್ರೆ ತಗೊಂಡೋಗಿ ಕಸಿಗೆ ಹಾಕ್ಬಿಟ್ಟು ಏನು ಗೊತ್ತಿಲ್ಲ ಸೈಲೆಂಟು. ಏನ್ ಮಾಡ್ತಾ ಇದೀವ ಅಮ್ಮ? ಏನು ಮಾಡ್ತಾ ಇಲ್ಲ, ಕೂತಿದ್ದೀನಿ ಟಿವಿ ನೋಡ್ತಾ ಇದ್ದೀನಿ ಅಷ್ಟೇ.
ಕುತ್ಕೊಂಡಿದ್ದೆ.
ಇವರು ಅಂಗಡಿಗೆ ಬರೋರಲ್ಲ, ನಾನು ಫ್ರೀಯಾಗಿರ್ತಾ ಇದ್ದೆ.
ಹಾ, ಆಮೇಲೆ ನಾನೇ ಬಂದು ಅಡುಗೆ ಮಾಡ್ಕೋತಿದ್ದೆ, ಪಾತ್ರೆ ನಾನೇ ತೊಳ್ಕೊತಿದ್ದೆ, ಇನ್ನೇನು
ಕೊಡು, ನಾನು ಹಾಕ್ತೀನಿ. ನಿಂಗೆ ಹಾಕಕ್ ಬರ್ತಾ ಇಲ್ಲ, ನಿಂಗೆ ಹಾಕಕ್ ಬರ್ತಿಲ್ಲ. ನೀನು ಉಂಡೆ ಎಲ್ಲ ಹಾಕಿರೋದೆಲ್ಲ ಇದಾಗ್ತಾ ಇದೆ, ಸುಮ್ಮನೆ ವೇಸ್ಟ್ ಆಗ್ತಾ ಇದೆ ಚೀಸ್ ಎಲ್ಲ.
ಹುಷಾರು ಕಣವ. ಹಂಗೆ ಮಾಡ್ಕೊಂಡು ಆಮೇಲೆ ಅದೇನೋ ಬರ್ಕೊಂಡು ಕೂತ್ಕೊಳ್ಳೋದು, ಜೈ ಶ್ರೀರಾಮ್ ಅಂತಂದು ಏನೇನೋ 101 ಸಾರಿನೋ 1000 ಸಾರಿನೋ ಅದು ಬೇರೆ.
ಸಂಘ ಇನ್ನ ಒಂದು
ನಮ್ಮ ಸ್ಕೂಲಲ್ಲಿ ಬರ್ಸಿದ್ರು ಅಯೋಧ್ಯೆ ಇದಕ್ಕೆ.
ಹಾಂ
ಅಲ್ಲ, ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ಸಂಕಷ್ಟಿ ಎಲ್ಲ ಮಾಡ್ತಾ ಇದ್ದೆ ಒಳ್ಳೆ ಗಂಡ ಸಿಗ್ಲಿ ಅಂತ.
ಹ್ಞೂ, ಸಂಕಷ್ಟಿ ನಾನು ಒಯ್ತಿದ್ದೆ ಸಂಕಷ್ಟಿ ದಿನ ಎಲ್ಲ ಕರ್ಕೊಂಡು ಹೋಗಿ ಹೋಗಿ ಜೊತೆಲಿ ಇದ್ದು ಲಾಸ್ಟ್ವರೆಗೂ ಕೂತಿದ್ದು ಬರ್ತಿದ್ದೆ,
ನಾವು ಹಂಗೆಲ್ಲ
ನೀವು ದೇವ್ರ ಭಕ್ತಿ ಜಾಸ್ತಿ
ಹೋಯ್ತಿದ್ದೆ ಸಂಕಷ್ಟಿ.
ಎಲ್ಲ ಮಾಡ್ತಾ ಇದ್ವಿ. ಒಟ್ಟಿನಲ್ಲಿ ಏನೇ ಅಡುಗೆಗಳೆಲ್ಲ ಪ್ರಯತ್ನ ಮಾಡ್ತಾ ಇದ್ದೆ ಅವಾಗಿಂದನೂ, ಹುಚ್ಚು ಮಾಡ್ಬೇಕಂತ.
ಒಟ್ನಲ್ಲಿ ಚೆನ್ನಾಗಿದ್ರೆ ಮಡಗ್ತಿದ್ದದ್ದು.
ಬಟ್
ನಾನು ನಿದ್ರುಗಳು ಯಾವತ್ತೂ ಮಾಡಿಲ್ಲ, ಯಾಕೆ ಹೇಳು?
ಬೈತಾರಲ್ಲ,
ಹಂಗಲ್ಲ, ನನ್ನ ನಿದ್ರುಗಳು ನಿಜ ಮಾಡಿಲ್ಲ, ಒಂದು ಏನು ಇಲ್ಲ, ಒಂದು ಉಪ್ಸಾರಾಗ್ಲಿ ಅಡ್ಗೆನೂ ಕೂಡ ಮಾಡಿಲ್ಲ ಚಿನಿ. ನಾನೇ ಬಂದು ಅಡ್ಗೆ ಮಾಡ್ತಿದ್ದವಳು ಮಾತ್ರ.
ಗೊತ್ತೇ ಇಲ್ಲ ಇರತ್ತಲ್ಲ ಅದು.
ಹಾ, ಅಡ್ಗೆ ಮಾಡ್ತಿದ್ದವಳು ನಾನೇ ಬಂದು.
ನಮ್ಮ ಅಮ್ಮಂಗೆ ಗೊತ್ತಾಗೋದು, ಅದು ಕೇಳ್ತಾ ಇರ್ಲಿಲ್ಲ, ಗೊತ್ತೇಳೇನೋ
ಏ ಕಲ್ತ್ಕೊಳ್ಳಿ, ನಾನೇನು ಕೇಳ್ತಿಲ್ಲ, ನೀನು ಚೆನ್ನಾಗಿತ್ತೆ ಮಾಡು, ವೇಸ್ಟ್ ಆಚೆಗೆ ಹಾಕವ, ಏನು ಪರವಾಗಿಲ್ಲ ಅನ್ನಿವೆ.
ಎತ್ಕೋ ಕಿರಣ್.
ಕಲ್ತ್ಕೊಳವ ಅನ್ನುವೆ, ಅದಂತೂ ನಿಜನೇ.
ಹಂಗಾಗಿ
ಆಚ್ಕ ಹಾಕಿದ್ರು ನಾನೇನು ಕೇಳ್ತಿರ್ಲಿಲ್ಲ, ಬಿಡವ ಓಲಿ ಚೆನ್ನಾಗಿರ್ಲಿಲ್ವೇನವ ಬಿಡವ ಓಲಿ ಅನ್ನುವೆ.
ನಾನು ಈಗ ರೀಸೆಂಟಾಗಿ ಒಂದ್ಸತಿ ಅಮ್ಮ ರೊಟ್ಟಿ ಹಾಕ್ತಿದ್ರು, ನೀವು ಬಳಿಯೋ ರೊಟ್ಟಿ ಹಾಕ್ತಿರಲ್ಲ ಹಂಗೆ ಹಾಕ್ಬಿಟ್ಟು ಖಾಲಿ ಅನ್ಸ್ಬಿಟ್ಟು ಹೋಗಿದ್ರು. ಬಿಸಿ ಇತ್ತು ಹಂಚು, ಗ್ಯಾಸ್ ಆನಲ್ಲೂ ಇತ್ತು. ಪಾಪು ಇರು ಬರ್ತೀನಿ ಅಂದು ಹಾಕ್ಕೊಡ್ತೀನಿ. ಪ್ರಯತ್ನ ಮಾಡಕ್ಕೆ ಒಂದ ಅದೇ ರೀತಿ ಎಲ್ಲ ಅಂಟ್ಕೊಂಡ್ಬಿಟ್ಟು ಕೆರೆದ್ಬಿಟ್ಟು ಇಟ್ಬಿಟ್ಟಿದ್ರೆ ಬರೋರಿಗೆ ಗೊತ್ತೇ ಇಲ್ಲ.
ಒಟ್ನಲ್ಲಿ ಏನೋ ಒಂದೊಂದು ಮಾಡ್ತಿದ್ಲು ಕಣವ.
ಈಗಂತೂ ನನ್ನ ಮಗಳಿಗೆ ಕೆಲವೊಂದು ಅಡುಗೆಗಳ್ನ ಹೇಳ್ಕೊಡ್ತಾ ಇರ್ತೀನಿ. ಅಂದರೆ ಸಿಂಪಲ್ಲಾಗಿ ಮಾಡುವಂತಹ ಸ್ನ್ಯಾಕ್ಸ್ ಆಗ್ಬೋದು ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ರೆಸಿಪಿಗಳನ್ನ ಹೇಳ್ಕೊಡ್ಬೇಕಾದ್ರೆ ಅಮ್ಮ ಯಾವಾಗಲೂ ನಾನು ಏನೇನು ಮಾಡ್ತಾಯಿದ್ದೆ ಅಥವಾ ಏನೇನು ಎಡವಟ್ಟು ಮಾಡ್ತಾಯಿದ್ದೆ ಪ್ರತಿಯೊಂದು ನನ್ನ ಮಗಳಿಗೆ ಹೇಳ್ತಾ ಇರ್ತಾರೆ. ಏಕೆಂದರೆ ಯಾವುದನ್ನೇ ಆಗಲಿ ಕೆಲಸಗಳಾಗ್ಬೋದು ಏನೇ ಆಗ್ಬೋದು, ತಪ್ಪು ಮಾಡದೆ ಕಲಿಯೋದಕ್ಕೆ ಆಗೋದೇ ಇಲ್ಲ ಅಥವಾ ಹಾಳು ಮಾಡ್ದೇ ಕಲಿಯೋದಕ್ಕಾಗೋದಿಲ್ಲ. ಅಷ್ಟು ನೀಟಾಗೆಲ್ಲ ಮಾಡಲೇಬೇಕು ಅಂದರೆ ನಾವು ಏನೋ ಹೇಳ್ತಾರಲ್ಲ ಹಾಗೆ ದೇವರಾಗ್ಬಿಡ್ಬೇಕಷ್ಟೇ. ಸುಮ್ಮನೆ ಹಿಂಗೆ ಅಂದಿದ ತಕ್ಷಣ ಅಡುಗೆಗಳು ರೆಡಿ ಆಗೋ ಥರ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ನಾವು ಮಾಡೋ ಅಡುಗೆಗಳು ಎಷ್ಟೋ ಒಂದು ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಈಗಲೂ ಕೆಲವೊಂದು ಟೈಮಲ್ಲಿ ಹಾಳಾಗತ್ತೆ, ಏನು ಅಂತ ಗೊತ್ತಿಲ್ಲ. ಅದು ಒಂದೊಂದು ಟೈಮಲ್ಲಿ ಏನೋ ಅಂದರೆ ಮೂಡಿರೋದಿಲ್ಲ, ಬೇಕು ಅಂತ ಮಾಡಬೇಕು ಅನ್ಸೋದಿಲ್ಲ, ಏನೋ ಒಂದು ಮಾಡಿಟ್ಟರೆ ಸಾಕು ಅಂತ ಹೇಳಿ ಮಾಡ್ತೀವಿ. ಅಂಥ ಟೈಮಲ್ಲಿ ತುಂಬ ಚೆನ್ನಾಗೇ ಬರುತ್ತೆ. ಹಾಗಾಗಿ ಈಗಂತೂ ಅಮ್ಮ ಹೇಳ್ತಾನೆ ಇರ್ತಾರೆ, ನಾನು ಏನಾದರೂ ಈ ಥರ ರೆಸಿಪಿಗಳು ಮಗಳಿಗೆ ಹೇಳ್ಕೊಡ್ಬೇಕಾದ್ರೆ ನಿಮ್ಮಮ್ಮ ಈ ಥರ ಮಾಡ್ತಿದ್ಲು, ಈ ಥರ ಹಾಳು ಮಾಡ್ತಿದ್ಲು, ಹಿಂಗೆಲ್ಲ ಹಾಳು ಮಾಡಿ ನಮ್ಮ ಬರೋದಕ್ಕೂ ಮೊದಲು ಗೊತ್ತಿಲ್ಲ ಎಷ್ಟೋ ಹಿಂಗೆಲ್ಲ ಮಾಡಿದ್ಲು ಅಂತ. ಅದನ್ನೆಲ್ಲ ಸಣ್ಣ ಪುಟ್ಟ ಕೆಲವೊಂದು ಮಾತಾಡಬೇಕಾದ್ರೆ ನಿಮಗೂ ಕೂಡ ಗೊತ್ತಾಗಬೇಕಲ್ವ ಸುಷ್ಮಾ ಮೊದಲು ಏನೇನೆಲ್ಲ ಕಿತಾಪತಿ ಮಾಡಿದರು ಅಂತ. ಹಾಗಾಗಿ ಅದನ್ನು ಹಾಗೆ ಹೇಗೆ ಮಾತಾಡ್ತಿದ್ರು ಹಾಗೆ ರವೆ ಹಾಕಿದ್ದಾಯಿತು. ಈಗ ಅಲ್ಲಿ ಆಲೂಗಡ್ಡೆ ನಾವು ಸ್ಟಾರ್ಟಿಂಗ್ ಮಾಡ್ಕೊಂಡ್ವಿ, ಅದಕ್ಕೆ ಚೀಸ್ ಎಲ್ಲನೂ ಕೂಡ ಹಾಕಿ ಸ್ಟಫಿಂಗ್ ಮಾಡಿದ್ದಾಯಿತು. ಈಗ ಮೇಲ್ಗಡೆ ಕೋಟಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ.
ಬೇಡ, ಅದು ಎಣ್ಣೆಗೆ ಕಾಯಕ್ಕಿಡಿ ಒಂದು ಕಡೆ, ಎಣ್ಣೆ ಕಾಯ್ತಾ ಇರಲಿ. ನಮ್ಮ ಅಮ್ಮಂಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನ್ಯಾಕ್ಸ್.
ಬೇಡ ಕಣವ, ನಮ್ಗೆ ನ್ಯಾಕ್ಸು ನಾವು ತಿನ್ನಲ್ಲ ಜಾಸ್ತಿ, ನಾವು ನ್ಯಾಕ್ಸು ಬೇಡ ನಮ್ಗೆ. ನೀನ್ ಮಾಡೋದ್ರೆಲ್ಲ ಒಂದ್ ಕೊಟ್ಟರು ತಿನ್ಕೋತೀವಿ ಅಷ್ಟೇ ನಮ್ದು.
ನೋಡಿ
ನಮ್ಮ
ಯಾಕೆಂದ್ರೆ ನಿಮ್ಮ ಅಪ್ಪನೂ ತಿನ್ನಲ್ಲ, ಯಾರು ಏನು ಇಲ್ಲ, ನಾವು ಮಾಡೋದು ಇಲ್ಲ, ನಮ್ ನ್ಯಾಕ್ಸು ಬೇಡ.
ಸ್ನ್ಯಾಕ್ಸ್ ಹಾಂ ಹಾಗೆ ಫುಲ್ಲು
ಹ್ಞೂ ಅದೇ ಕಣವ ಹೇಳಿದ್ದು.
ಹಾಂ ಫುಲ್ಲು ನೀರು ಹಿಂಡು.
ಮಡಗವ ಈ ತಟ್ಟೆಗೆ
ಹಾಂ, ಬ್ರೆಡ್ ರೋಲ್ ಮಾಡಿ ಇವಾಗ ಅದಕ್ಕೆ.
ನೀರ್ ಚೆನ್ನಾಗಿ ಇಟ್ಟವ
ಹಿಂದೆ ಇಲ್ಲ ಬ್ರೆಡ್ ಅರ್ಧೋಗುತ್ತೆ ನೆಕ್ಸ್ಟ್. ನೋಡಿ ಅರ್ಧೋಯ್ತು ಅಲ್ಲಿ.
ಮಾಡಮ್ಮ ಇದನ್ನ ನೀನೇ ನೀಟಾಗೆ.
ಬಿಡವ, ನಾನು ಮಾಡ್ತೀನಿ.
ಹ್ಞೂ, ನಾನು ಇವ್ರಿಗೆ ಅಡುಗೆ ಹೇಳ್ಕೊಟ್ಟು ನಾನು ಮಾಡಿಸ್ದೆ, ಅದಾಯಿತು ಫ್ರೆಂಡ್ಸ್.
ಬೇಡ ಕಣವ, ನಾವು ಮಾಡಲ್ಲ, ನಾವು ತಿನ್ನಲ್ಲ
ನಾವು ಡಿಫ್ರೆಂಟಾಗಿ ಮಾಡ್ತೀವಿ ಬಿಡಿ,
ಹಾಂ, ಇದಕ್ಕೆ ನಾನೇ ಮಾಡಬೇಕು ಫ್ರೆಂಡ್ಸ್, ನಿಜ.
ಅಷ್ಟೇ.
ನಾವೇ ಡಿಫ್ರೆಂಟ್, ನಮ್ಮ ಸ್ಟೈಲೇ ಡಿಫ್ರೆಂಟ್.
ಇವ್ರ ಕೈಯೆಲ್ಲ ಆಗೋದಿಲ್ಲ ಇದು. ತೋರಿಸ್ತೀನಿ ರೀ ಹೇಗೆ ಮಾಡೋದು ಅಂತ.
ಆಲೂಗೆಡ್ಡೆದು ಏನು ನಾವು ರೋಲ್ ಮಾಡಿ ಇಟ್ಕೊಂಡಿರ್ತೀವಿ ಚೀಸ್ ಎಲ್ಲನೂ ಕೂಡ ಅದನ್ನು ಬ್ರೆಡ್ಡಲ್ಲಿ ರೋಲ್ ಮಾಡಬೇಕು. ಈ ಬ್ರೆಡ್ ರೋಲ್ ಮಾಡಬೇಕು ಅಂತಂದರೆ ನಾವು ಬ್ರೌನ್ ಕಲರ್ ಏನಾಗಿರುತ್ತೆ ಅದನ್ನು ಸೈಡ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಬರೀ ವೈಟ್ ಪಾರ್ಟ್ಸ್ನ ತೊಗೊಂಡು ಸ್ವಲ್ಪ ಒದ್ದೆ ಮಾಡಿಕೊಂಡು ಬ್ರೆಡ್ಡನ್ನು ಅದಕ್ಕೆ ನಾವು ಮಾಡಿಟ್ಟಿರುವಂಥ ಆಲೂಗೆಡ್ಡೆದ್ರಲ್ಲಿ ರೋಲ್ ಮಾಡಬೇಕು. ನಾನಿಲ್ಲಿ ಏನಪ್ಪ ಅಂದರೆ ಆ ಒಂದು ಬ್ರೌನ್ ಕಲರ್ ಏನಿದೆ ಅದು ಕಟ್ ಮಾಡಿಲ್ಲ, ಯಾಕಂದರೆ ಅಮ್ಮ ಹೇಳ್ತಾರೆ ಏಂತಿಗೆ ಅದನ್ನೆಲ್ಲ ವೇಸ್ಟ್ ಮಾಡ್ತೀಯಲ್ಲ, ತಿನ್ನೋದೇ ತಾನೇ, ಅದನ್ನು ಬೇರೆ ಕಟ್ ಮಾಡೋದು ಯಾಕೆ, ಹಾಗೆ ರೋಲ್ ಮಾಡಿ ಹಾಕು ಅಂತ. ಹಂಗಾಗಿ ನಾನು ಅದನ್ನು ಕಟ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಹಾಕಿದೆ. ಬಟ್ ನೀವು ಯಾರಾದರೂ ಮಾಡೋಗಿದ್ರೆ ಅದನ್ನು ಕಟ್ ಮಾಡಿಬಿಡಿ. ಆ ಬ್ರೌನ್ ಪಾರ್ಟ್ ಏನಿರುತ್ತೆ ಕಟ್ ಮಾಡಿಬಿಟ್ಟು ಬರೀ ವೈಟ್ ಪಾರ್ಟ್ ಮಾತ್ರ ತೊಗೊಳ್ಳಿ ಬ್ರೆಡ್ದು. ಜೊತೆಗೆ ಸ್ವಲ್ಪ ಸೈಜು ಸಣ್ಣ ಇರಲಿ, ನಾನು ಇಲ್ಲೊಂದು ಸ್ವಲ್ಪ ದಪ್ಪ ಮಾಡಿಬಿಟ್ಟೆ. ಅದೇನಾಗುತ್ತೆ, ಸಣ್ಣ ಇದ್ದರೆ ಒಳಗಡೆ ಚೀಸು ನಾವೇನು ಹಾಕಿರ್ತೀವಿ ಅದು ಬೇಗ ಮೆಲ್ಟ್ ಆಗುತ್ತೆ, ಚೆನ್ನಾಗಿ ಬಿಸಿ ಇರಿಗೆ ಬೇಗ ಮೆಲ್ಟ್ ಆಗುತ್ತೆ. ತಿನ್ನಬೇಕಾದ್ರೂ ಕೂಡ ಕೆಲವೊಂದು ಸರಿ ಎಳೆ ಎಳೆಯಾಗಿ ಬರುತ್ತೆ. ಇಲ್ಲಿ ನನಗೆ ಕೋಟಿಂಗ್ ಸ್ವಲ್ಪ ದಪ್ಪ ಆಯಿತು, ಹಾಗಾಗಿ ಸ್ವಲ್ಪ ಚೀಸು ಇನ್ನೂ ಒಂದು ಸ್ವಲ್ಪ ಮೆಲ್ಟ್ ಆಗಬೇಕಿತ್ತು ಅಂತ ಅನ್ನಿಸ್ತು. ಈಗ ಇದನ್ನು ನಾನೇನು ಬ್ರೆಡ್ಡಲ್ಲಿ ರೋಲ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕಡಲೆ ಹಿಟ್ಟು ನಾವು ಬಜ್ಜಿಗೆ ಹಿಟ್ಟಿಗೆ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ಸೇಮ್ ಅದೇ ಥರನೇ ಬಜ್ಜಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದಲ್ಲ, ಹಿಟ್ಟಿಗೆ ಮಿಕ್ಸ್ ಮಾಡ್ತೀವಲ್ಲ ಕಡಲೆ ಹಿಟ್ಟೆಲ್ಲನೂ ಅದೇ ರೀತಿಯೇ ಮಿಕ್ಸ್ ಮಾಡಿ ಅದರೊಳಗಡೆ ನಾವು ಮಾಡಿಟ್ಕೊಂಡಿರುವಂತಹ ಒಂದು ಆಲೂ ಚೀಸ್ ಬ್ರೆಡ್ ರೋಲ್ ಏನಿತ್ತು ಅದನ್ನು ಹಾಕಿಬಿಟ್ಟು ಕಡಲೆ ಹಿಟ್ಟಿಗೆ ಇದನ್ನು ಎಣ್ಣೆಯಲ್ಲಿ ಕರಿಯುವಂಥದ್ದು. ಇಷ್ಟ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಈಸಿಯಾಗೇ ಮಾಡ್ಬೋದು. ನೀವೇನಾದರೂ ಆಲೂಗೆಡ್ಡೆ ಪಲ್ಯ ಏನಾದರೂ ಉಳೀತು ಅಂದರೆ ಅದರಲ್ಲೂ ಕೂಡ ಟ್ರೈ ಮಾಡ್ಬೋದು. ಸ್ವಲ್ಪ ಕಾರ್ನ್ಫ್ಲೋರೆಲ್ಲನೂ ಕೂಡ ಹಾಕಿ ಟ್ರೈ ಮಾಡ್ಬೋದು. ಇದೇ ರೀತಿ ಮಾಡಬೇಕು ಅನ್ನೋಂಗಿಲ್ಲ, ಉಳಿದಿರುವಂತಹ ಒಂದು ಆಲೂಗೆಡ್ಡೆ ಪಲ್ಯಲ್ಲೂ ಕೂಡ ಮಾಡಬಹುದು. ತುಂಬ ಚೆನ್ನಾಗಾಗತ್ತೆ, ಟ್ರೈ ಮಾಡಿ. ಮಕ್ಕಳು ಬರ್ತಡೇಗೆಲ್ಲರಿಗೂ ಕೂಡ ಒಂದು ಸ್ನ್ಯಾಕ್ಸ್ ಥರ ಒಂದು ಸ್ಪೆಷಲಾಗಿ ನಾವೇ ಮನೇಲಿ ಮಾಡಿ ಕೂಡ ಕೊಡಬಹುದು. ಫೈನಲಿ ಈಗ ರೆಡಿ ಆಯಿತು. ಇಲ್ಲಿ ನಾನೊಂದು ಕಡೆ ಮಾಡ್ತಾಯಿದ್ದೆ, ಅಮ್ಮ ಒಂದು ಕಡೆ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾಯಿದ್ರು. ಇನ್ನು ಇಲ್ಲೇ ಊಟ ಮಾಡಿ ಹೋಗೋದು ಅನ್ನೋದು ಪ್ಲ್ಯಾನ್ ಆಗಿತ್ತು. ಫೈನಲಿ ರೆಡಿ ಆಯಿತು. ನಾನು ಆಲ್ರೆಡಿ ಹೇಳಿದಾಗ ಸ್ವಲ್ಪ ಸೈಜ್ ದಪ್ಪ ಆಯಿತು ಅನ್ನೋದೊಂದು ಬಿಟ್ಟರೆ ಇನ್ನೇನೂ ಇಲ್ಲ. ಸ್ವಲ್ಪ ಸಣ್ಣ ಮಾಡಿದ್ದಿದ್ರೆ ಚೀಸ್ ಇನ್ನೂ ಚೆನ್ನಾಗಿ ಮೆಲ್ಟಾಗಿ ಎಳೆಯಾಗಿ ಬರ್ತಾಯಿತ್ತು. ಇದಕ್ಕೆ ಗ್ರೀನ್ ಚಟ್ನಿ ಮಾಡ್ಕೋಬೋದು ಅಥವಾ ಟೊಮೆಟೊ ಕೆಚಪ್, ಇದರಲ್ಲೇ ತಿನ್ನೋದಕ್ಕೆ ಚೆನ್ನಾಗಿರುವಂಥದ್ದು. ಫೈನಲಿ ಈ ರೀತಿಯಾಗಿ ಬಂದಿದೆ ಇವತ್ತಿನ ಆಲೂ ಚೀಸ್ ರೋಲ್.
ಚಿಂಟು ಬಾರೋ ಮಗ, ರೆಡಿಯಾಗಿದೆ. ಈಗ ನಮ್ಮಮ್ಮ, ನನ್ನ ಮಗಳು, ನನ್ನ ಮಗ ಇವ್ರು ಮೂರು ಜನ ತಿಂದು ಟೇಸ್ಟ್ ನೋಡಿ ಹೇಳ್ತಾರೆ. ಹೊರಗಡೆ ಆದ್ರೂ ನಡೀರಿ ಹೋಗೋಣ.
ಹೊರಗಡೆ ನಡೀರವ ಕುತ್ಕೊಂಡು.
ಇಲ್ಲ ಎಣ್ಣೆ ನಡೀರಿ,
ಎಣ್ಣೆ ಇಲ್ಲಿ ಆಗಲ್ಲ,
ಕಟ್ ಮಾಡ್ಕೊಳ್ಳೋಗಿದ್ರೆ ಮಾಡ್ಕೊಳ್ಳಿ.
ನಾನು ಕಟ್ ಮಾಡ್ತೀನಿ.
ನಾನು ಕಟ್ ಮಾಡು.
ಹೊರಗಡೆ ಹೊರಗಡೆ.
ನೀವು ಹೇಳುಮಾ ತಿಂದು ನಿಮ್ಮ ಒಂದು ಅನಿಸಿಕೆಗೆ ನಾನು ಕಾಯ್ತಾ ಇದ್ದೀನಿ.
ಇದು ಹೆಂಗಿದೆ ಗೊತ್ತಾ ತಾಯಿ?
ಹ್ಞೂ
ಇದು ಒಳಗಡೆಗೆ ಮೊಟ್ಟೆ ಹಾಕ್ದಂಗದೆ. ಇಲ್ಲಿ ನೋಡಿದ್ರೆ ಇದು ನೋಡಿಲಿ, ಇದು ಸೇಮ್ ಹಂಗೆ ಕಂಡ್ಬಿಡ್ತದೆ ಚೀಸು.
ಹ್ಞೂ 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 ಹ್ಞೂ
ನೋಡಿದ್ರೆ ಇಷ್ಟೊಂದು ಚೆನ್ನಾಗದೆ, ತಿಂದ್ರೆ ಇನ್ನೆಷ್ಟು ಚೆನ್ನಾಗಿರ್ತದೆ.
ತಿಂದೇಳುಮ್ಮ. ನಮ್ಮಮ್ಮಗೋಸ್ಕರ ಮಕ್ಳಿಗೋಸ್ಕರ ಇವತ್ತು
ನಾನೇ ಮಾಡಿರಲಿಲ್ಲ ಅಂದ್ರೆ ನಮ್ಮ ಮೋನೆ ಮಾಡ್ತಿದ್ರು.
ತುಂಬ ದಿನ ಆಗಿತ್ತು ಅಮ್ಮಂಗೆ ಏನು ಸ್ನ್ಯಾಕ್ಸ್ ಅಂತ ಮಾಡಿರಲಿಲ್ಲ. ಅಪ್ಪನ ಅಮ್ಮನಿಗೆ ಮಕ್ಳಿಗೆ ಎಲ್ಲರಿಗೂ.
ತುಂಬ ಚೆನ್ನಾಗತ್ತೆ ತಾಯಿ, ನಿಜ ಸೂಪರ್ ಆಗದೆ, ಸಖತ್ತಾಗದೆ.
ನಿಜ
ಮನೇಲೇ ಮಾಡ್ಕೋಬೇಕು ಹಿಂಗೆ ನಾವು. ಸೂಪರ್, ಏನು ಸಖತ್ತಾಗದೆ ತಾಯಿ, ಸೂಪರ್ ಆಗದೆ.
ಚೆನ್ನಾಗಿತ್ತು.
ಮೊದಲು ಮಾಡಿರ್ತಾರೆ, ಓ ಈ ಥರ ಟೇಸ್ಟ್ ಬಂದ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಐಡಿಯಾ ಬೇಕಲ್ಲಪ್ಪ. ಇದನ್ನ ಹಾಕಿದ್ರೆ ಹಿಂಗಿರುತ್ತೆ. ನಾವು ಒಂದಕ್ಕೊಂದು ಮರ್ತೆ ಹೋಯ್ತೀವಿ. ಹಾ, ಎಲ್ಲಿ ಕಲ್ತೆ ತಾಯಿ?
ಸೂಪರ್ ಆಗದೆ ಕಣ್ತಾಯಿ, ಸಖತ್ತಾಗದೆ. ಮಕ್ಕಳು ಹತ್ತಿನಲ್ಲ ಇತ್ತಿನಲ್ಲ ಅಂದ್ರೆ ಹಿಂಗೆ ಮಾಡ್ಕೊಟ್ಬಿಟ್ರೆ ಸಾಕು, ತಿನ್ಕೋತವೆ.
ಅಷ್ಟೇ ಕೆಚಪ್.
ಮೊದಲೇ ಹೇಳ್ಬೇಕು.
ನೋಡು, ಚೆನ್ನಾಗದೆ, ಸಖತ್ತಾಗದೆ ಬಿಡು, ಚೆನ್ನಾಗದೆ. ಸೂಪರು ಮಗನೇ.
ಅಮ್ಮ ಮಕ್ಕಳು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ತಾಯಿದ್ರು. ನೀವು ಕೂಡ ಟ್ರೈ ಮಾಡಿ, ಹೇಗಿತ್ತು, ಇಷ್ಟ ಆಯಿತಾ ಇಲ್ವಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪುಟ್ಟ ಈವ್ನಿಂಗ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ like, share, comment, subscribe. Bye friends, thank you for watching. Bye bye. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ ಬಾಯ್ ಬಾಯ್.